ಪುನೀತ್ ಸರ್, ಏನು ಸರ್ ಇದು ಒಳ್ಳೆ ತರಕಾರಿ ರೀತಿಲಿ ಬ್ಯಾಟ್ರೀಸು, ಪಾರ್ಟ್ಗಳು, ಗಾಡಿಗಳು ತುಂಬಿಸಿ ತುಂಬಿಸಿ ಇಟ್ಟಿದ್ದೀರಲ್ಲ ಸರ್,
ನಮಸ್ತೆ ಸರ್. ಸರ್, ಎಂಟೈರ್ ಕರ್ನಾಟಕಲ್ಲಿ ನಿಮಗೆ ಮೈ ಬ್ಯಾಟ್ರಿಟೆಕಲ್ಲಿ ಮಾತ್ರ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಬ್ಯಾಟ್ರಿ ಸರ್ವಿಸು, ಹೋಲ್ಸೇಲ್ ಪ್ರೈಸಲ್ಲಿ ಗಾಡಿಗಳು ಮತ್ತು ಪ್ರೀ ಓನ್ಡ್ ಆಗಿರಲಿ ರಿಫರ್ಬಿಶ್ ಗಾಡಿಗಳು ಸರ್ವಿಸ್ ಜೊತೆಗೆ ನಮ್ಮಲ್ಲಿ ಮಾತ್ರ.
ಎಷ್ಟು ರೇಟಿಂದ ಸ್ಟಾರ್ಟ್ ಆಗುತ್ತೆ?
39,000 ರೂಪಾಯಿಂದ. ಚೇತಕ್ ಆಗಲಿ, ಐಕ್ಯೂಬ್ ಆಗಲಿ, ಏಥರ್ ಆಗಲಿ, ಒಕಿನಾವ್ ಆಗಲಿ, ಆಂಪಿಯರ್ ಆಗಲಿ, ಹೆಸರಿರೋ ಬ್ರ್ಯಾಂಡ್ ಆಗಲಿ, ಹೆಸರು ಇಲ್ಲದೇ ಇರೋ ಬ್ರ್ಯಾಂಡ್ ಆಗಲಿ, ನಮ್ಮ ಹತ್ರ ಸರ್ವಿಸ್ ಸಿಗುತ್ತೆ. ನಿಮ್ಮ ಗಾಡಿ ರೇಂಜ್ ಏನಾದ್ರು ಕಡಿಮೆ ಆಗಿದೆಯಾ? ಬನ್ನಿ ಮೈ ಬ್ಯಾಟ್ರಿ ಟೆಕ್ಗೆ, ನಾವು ನಿಮ್ಮ ಬ್ಯಾಟ್ರಿ ರೇಂಜ್ನ ಜಾಸ್ತಿ ಮಾಡ್ಕೊಡ್ತೀವಿ. ಸೇಲ್ಸ್ ಸರ್ವಿಸ್ ಅಷ್ಟೇ ಅಲ್ಲ, ನೀವೇನಾದ್ರೂ EV technician ಆಗಬೇಕಾ? ನಾವೇ ಟ್ರೈನಿಂಗ್ ಕೊಡ್ತೀವಿ. ಈ ಟೂ ವೀಲರ್ ಅಷ್ಟೇ ಅಲ್ಲ, three wheeler electrical car service ಕೂಡ ಇದೆ. ನೀವು ತಗೊಂಡಿರೋ EV brand shut down ಆಗಿದೆಯಾ? ಯೋಚನೆ ಮಾಡಬೇಡಿ, ನಿಮ್ಮ ಜೊತೆ ನಾವಿದ್ದೀವಿ. ಅಷ್ಟೇ ಅಲ್ಲ, ಪ್ರೀ ಓನ್ಡ್ ವೆಹಿಕಲ್ಗಳು, ಆಕ್ಷನ್ ವೆಹಿಕಲ್ಗಳು, ಓಲಾ ಬೇಕಾ, ಚೇತಕ್ ಬೇಕಾ, ಬ್ರಾಂಡೆಡ್ ವೆಹಿಕಲ್ಗಳು ಬೇಕಾ, ಕೇವಲ 39,000 ರೂಪಾಯಿಂದ ಸ್ಟಾರ್ಟಿಂಗ್ ಪ್ರೈಸಲ್ಲಿ ನಿಮಗೆ ಸಿಗುತ್ತೆ.
ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ ಕನ್ನಡ ಕುವರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ EV information ಜೊತೆ. ನಾನು ಏನಕ್ಕೆ ಓನ್ಲಿ EV information ಅಂತ ಇದ್ದೇನೆ ಅಂದರೆ, ನೀವು ಹಿಂದ್ಗಡೆ ನೋಡ್ತಾ ಇರ್ಬೋದು, ಒಂದು EV ಅಂತ ಬಂದರೆ EV ಗಾಡಿಗಳಿರ್ಬೋದು, ಪಾರ್ಟ್ಸ್ ಇರ್ಬೋದು, ಆಕ್ಸೆಸರೀಸ್ ಇರ್ಬೋದು, ಸರ್ವಿಸ್ ಇರ್ಬೋದು, ಇವೆಲ್ಲದಕ್ಕೂ ಹೆಸರುವಾಸಿ ಕನ್ನಡ ಕುವರ ಚಾನಲಲ್ಲಿ ಅದುವೇ my battery tech. ಹೌದು ವೀಕ್ಷಕರೇ, ಮುಂಚೆನೂ ಕೂಡ ಬಂದಿದೆ, ನಿಮಗೂ ಕೂಡ ತುಂಬ ಇಷ್ಟ ಆಗಿತ್ತು. ಬಟ್ ಈ ಸತಿ ತುಂಬಾ ಯೂನಿಕ್ ಇದೆ, ತುಂಬಾ ಅಪ್ಡೇಟ್ ಇದೆ, ಹೊಸ ಹೊಸ ಬ್ರ್ಯಾಂಡೆಡ್ ಗಾಡಿಗಳೆಲ್ಲ ಬಂದಿದೆ ಅಂತ ಹೇಳ್ಬೋದು. ಹೈಲೈಟಲ್ಲಿ ನೋಡಿದ್ರಿ ಆ್ಯಂಡ್ ತಮ್ನೆಲ್ಲಲ್ಲೂ ಕೂಡ ನೋಡಿರ್ತಾರೆ. ಜಸ್ಟ್ 39,000ದಿಂದ ಪ್ರಾರಂಭ, 39,000 ಅಷ್ಟೇ ಅಲ್ಲ, 39,000ದಿಂದ ಪ್ರಾರಂಭ ಅಂತ ಹೇಳ್ಬೋದು. ಆ್ಯಂಡ್ ಮಾಹಿತಿ ಕೊಡೋದಕ್ಕೆ ನಮ್ಮ ಜೊತೆ ಪುನೀತ್ ಸರ್ ಇಲ್ಲೇ ಇದ್ದಾರೆ. Welcome ಅಣ್ಣ ಸರ್. ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ ಸರ್?
ಸರ್ ನಮಸ್ತೆ ಸರ್, ಆರಾಮ ಸರ್? ಆರಾಮ್
ಲಾಸ್ಟ್ ಟೈಮು ಫುಲ್ಲು ಇದಾಗ್ಬಿಟ್ಟಿದ್ರಿ, ಬಾಹುಬಲಿ ಆಗಿಬಿಟ್ಟಿದ್ರಿ, ಎಲ್ಲ ಬ್ಯಾಟ್ರಿ ಎಲ್ಲ ಒಡೆದಾಕಿ ಪೀಸ್ ಮಾಡಿ ಏನೇನೋ ಮಾಡಿಬಿಟ್ರಿ. ಸೊ ಇವತ್ತಿನ ವಿಡಿಯೋದಲ್ಲಿ ನೀವು ನಮಗೆ ಏನು ಮೇನ್ ತಂತ ಕಂಟೆಂಟ್ ಏನು?
ಸರ್. ಮೇಜರ್ ಆಗಿ ಎಲೆಕ್ಟ್ರಿಕ್ ವೆಹಿಕಲ್ ಇಂಡಸ್ಟ್ರಿಲಿ ನೀವು ತಿಳ್ಕೊಂಡಿರ್ತೀವಿ, ಎಷ್ಟೋ ಬ್ರ್ಯಾಂಡ್ಗಳು ಶಟ್ ಡೌನ್ ಆಗಿಬಿಟ್ಟಿದೆ. ಈಗ 3 ತಿಂಗಳು ಮುಂಚೆ ತೊಗೊಂಡಿರ್ತಾರೆ ಗಾಡಿನ, 3 ತಿಂಗಳಾದ್ಮೇಲೆ ಹೋದರೆ ಕಂಪ್ನಿನೇ ಇರೋದಿಲ್ಲ. ಆ ಥರ ತುಂಬ ಬ್ರ್ಯಾಂಡ್ಗಳಾಗಿದೆ.
ನಡೀತಿದೆ, ಹೌದು,
ಸೊ ಅದನ್ನೆಲ್ಲ ಮೇಜರಾಗಿ ಕಾನ್ಸಂಟ್ರೇಟ್ ಮಾಡಿ, because ನಮ್ಮ ಹಳೆ ಬ್ಯಾಕ್ಗ್ರೌಂಡ್ ಎಲ್ಲ ನಿಮಗೆ ಗೊತ್ತೇ ಇದೆ, ವೆಹಿಕಲ್ ಸೇಲ್ಸ್ ಮಾಡಿ ತುಂಬ ಜನ ಕಸ್ಟಮರ್ ಸರ್ವಿಸ್ಗೆ ಅಂತಲೇ ಬರ್ತಿದ್ರು. ಸೊ ಇವಾಗ ನಾವು ಮೇಜರಾಗಿ ಸರ್ವಿಸ್ ಕಾನ್ಸಂಟ್ರೇಟೆಡ್ ಮಾಡಿ, ನಿಮ್ಮ ಹತ್ರ ಯಾವುದೇ ಬ್ರ್ಯಾಂಡ್ ಇರಲಿ, 3 ವೀಲರ್ ಆಗಿರಲಿ, 2 ವೀಲರ್ ಆಗಿರಲಿ, 4 ವೀಲರ್ ಆಗಿದ್ರಿ, ಟೂ ವೀಲರಲ್ಲಿ ಬ್ರ್ಯಾಂಡೆಡ್ ಅನ್ಬ್ರಾಂಡೆಡ್ ಯಾವುದೇ ಬ್ರ್ಯಾಂಡ್ ಇದ್ರೂ ಕೂಡ ನಮ್ಮಲ್ಲಿ ಸರ್ವಿಸ್ ಸಿಗುತ್ತೆ, ನಿಮಗೆ ಸರ್ವಿಸ್ ಸಿಗುತ್ತೆ.
ಸರ್ವಿಸ್ ಸಿಗುತ್ತೆ.
ಅದ್ರ ಜೊತೆಗೆ ಸರ್ವಿಸ್ ಅಷ್ಟೇ ಅಲ್ಲ, ಯಾಕಂತ ಹೇಳಿದ್ರೆ ನಾವು ಸರ್ವಿಸ್ ಓರಿಯೆಂಟೆಡ್ ಇರೋದ್ರಿಂದ ಬ್ಯಾಂಕ್ ಆಕ್ಷನ್ ವೆಹಿಕಲ್ಗಳಾಗಿರಲಿ, ಪ್ರೀ ಓನ್ಡ್ ವೆಹಿಕಲ್ಸ್ ಆಗಿರಲಿ, ತುಂಬ ಚಾನ್ಸ್ ವೆಹಿಕಲ್ಸ್ಗಳು ನಮ್ಮ ಹತ್ರ ಬರುತ್ತೆ.
ಓಕೆ ಓಕೆ.
ನಮ್ಮ ಹತ್ರ ಬರೋದೆಲ್ಲ ಆಲ್ಮೋಸ್ಟ್ 90% ಚಾನ್ಸ್ ವೆಹಿಕಲ್ಗಳೇ.
ಒಂದು ಒಳ್ಳೊಳ್ಳೆ ವೆಹಿಕಲ್ ಇದೆ.
ಖಂಡಿತ
ಓಲಾ ಹೊಸದಿದೆ ಆ್ಯಕ್ಚುಲಿ, ಎಲ್ಲ ಹೊಸ ಒಳ್ಳೊಳ್ಳೆ ಇದು ಒಳ್ಳೊಳ್ಳೆ ಕಂಡೀಷನ್ ಇರುವಂಥ ಗಾಡಿಗಳಿದೆ. ಏನು ಸರ್ ಈ ಸತಿ ಓಲಾ ಬಂದುಬಿಟ್ಟಿದೆ?
ಸರ್, ಖಂಡಿತ. ಬರೀ ಓಲಾ ಅಂತಲ್ಲ, ನಿಮಗೆ ಪ್ರೀಮಿಯಂ ಬ್ರ್ಯಾಂಡೆಡ್ ಆಗಿರಲಿ, ಬ್ರ್ಯಾಂಡ್ ವೆಹಿಕಲ್ ಆಗಿರಲಿ, ಅನ್ಬ್ರಾಂಡೆಡ್ ವೆಹಿಕಲ್ ಆಗಿರಲಿ, ಎಲ್ಲ ಥರ ವೆಹಿಕಲ್ಸ್ಗಳು ಇದೆ. ನಿಮ್ಗೆ ಚೇತಕ್ ರಾಶಿ ಬೇಕಾದ್ರೆ ಚೇತಕ್ ರಾಶಿ ಸಿಗುತ್ತೆ ನಿಮಗೆ, ಇಲ್ಲಿ ಬೇಕಾದ್ರೆ ಓಲಾ ರಾಶಿ ಬೇಕಾದ್ರೆ ಓಲಾ ರಾಶಿ ಸಿಗುತ್ತೆ.
ಅಲ್ಲಿ ಚೇತಕ್ ರಾಶಿ, ಓಲಾ ರಾಶಿ,
ಅನ್ಬ್ರಾಂಡೆಡ್ ವೆಹಿಕಲ್ಸ್ಗಳು, ನೀವು ಹೆಸರು ಕೇಳದೇ ಇರೋಂಥ ಬ್ರ್ಯಾಂಡ್ಗಳು ಇದೆ. ಹೆಸರು ಕೇಳದೇ ಇರೋ ಬ್ರ್ಯಾಂಡ್ಗಳು ಗಾಡಿ ತೊಗೊಂಡ್ರೆ ಹೆಂಗಪ್ಪ? ಸರ್ವಿಸ್ ಬಗ್ಗೆ ತಲೆನೇ ಕೆಡಿಸ್ಬೇಡಿ. ಸರ್ವಿಸ್ ನಿಮ್ಗೆ ಎಂಟೈರ್ ಇಡೀ ಸೌತ್ ಇಂಡಿಯಾಲೇ ನಿಮಗೆ ನಮ್ಮಷ್ಟು ಸರ್ವಿಸ್ ಸ್ಕೇಲ್ಡ್ ಇದರಲ್ಲಿ ನಿಮ್ಗೆಲ್ಲೂ ಸಿಗೋದಿಲ್ಲ.
ಸೊ ಫಸ್ಟ್ ಸರ್ವಿಸ್ ಸೆಕ್ಷನ್ ನೋಡ್ಕೊಂಬಂದ್ಬಿಡೋಣ, ಆಮೇಲೆ ಸ್ವಲ್ಪ ಗಾಡಿಗಳ ಇನ್ಫಾರ್ಮೇಷನ್ ಕೊಡೋಣ.
ಖಂಡಿತ ಫಸ್ಟ್ ಸರ್ವಿಸ್ ಬಗ್ಗೆ ನೋಡೋಣ. ಸೇಲ್ಸ್ ಸರ್, ಗಾಡಿಗಳು ಹೊರಗಡೆ ಎಲ್ಲ ಕಡೆ ಮಾರ್ಕೆಟಲ್ಲಿ ಸಿಗುತ್ತೆ, ಬಟ್ ಸರ್ವಿಸ್ ಇಡೀ ಎಂಟೈರ್ ಕರ್ನಾಟಕದಲ್ಲಿ ನಾವು ಕೊಡುವಂಥ ಸರ್ವಿಸ್ ನಿಮ್ಗೆ ಎಲ್ಲೂ ಸಿಗೋದಿಲ್ಲ.
ಹ್ಞೂ ಹ್ಞೂ ಅಲ್ಲ, ಇನ್ನೊಂದು ವಿಚಾರ ಸರ್, ಈಗ ನೋಡಿ ಇದೇ ಗಾಡಿನ ಹೊರಗಡೆ ತೊಗೊಬೇಕು ಅಂತಂದರೆ 1.5-2 ಲಕ್ಷ ತನಕ ಕೂಡ ಕೊಡಬೇಕು.
ಖಂಡಿತ ಸರ್, ಹೌದು
ಸೊ ನಮ್ಮ ಎಷ್ಟೋ ವೀಕ್ಷಕರು ಎಲೆಕ್ಟ್ರಿಕಲ್ ವೆಹಿಕಲ್ ಬೇಕು, ಒಳ್ಳೆ ರೇಂಜ್ ಬೇಕು, ಸರ್ವಿಸ್ ಬೇಕು, ಬಟ್ 2 ಲಕ್ಷ ತನಕ ಕೊಡೋಕ್ಕಾಗಲ್ಲ. ನಮ್ಮ ತಿರೋದೇ 50,000 60,000 ಅಂಥದ್ರಲ್ಲಿ ಗಾಡಿ ಬೇಕನ್ನೋರಿಗೆ ಇದೆಯಾ?
ಸರ್, ಖಂಡಿತ ಸಿಗುತ್ತೆ. ಎಲೆಕ್ಟ್ರಿಕ್ ವೆಹಿಕಲ್ ಹೋಗೋದೇ ಬಜೆಟ್ ಸೇವ್ ಮಾಡೋದಕ್ಕೆ, ಅದರಲ್ಲೂ ನನ್ನ ಬಜೆಟ್ ವೆಹಿಕಲ್ಸ್ನ ನಾನು ನಿಮಗೆ ಕೊಡ್ತೇನೆ.
ಹಾಂ ಹಾಂ ಕೊಡ್ತೀರಾ ಅಲ್ವಾ? ಸೊ ವೀಕ್ಷಕರೇ, ನಿಮಗೆ ಚೇತಕ್ ಇರಲಿ, ಓಲಾ ಇರಲಿ, ಏಥರ್ ಇರಲಿ, ಬೇಗಸ್ ಇರಲಿ, ಓಕಿನಾವಾ ಇರಲಿ, ಪ್ರತಿಯೊಂದು ಕೂಡ ಇಲ್ಲಿ ಅವೈಲೇಬಲ್ ಇದೆ.
ಖಂಡಿತ ಸರ್,
ಆ ಗಾಡಿಗಳನ್ನು ತೋರ್ಸೋಕೆ ನಾವು ಮುಂಚೆ ನಮಗೆ ಬೇಕಾಗಿರೋದು ಸರ್ವಿಸ್ ಪಾರ್ಟ್ಸ್. ಇವ್ರ ಸರ್ವಿಸ್ ಸೆಕ್ಷನ್ ಹೇಗಿದೆ ಅಂತ ನೋಡ್ಕೊಂಬರೋಣ, ಆ ನಂತರ ವೆಹಿಕಲ್ಗೆ ಹೋಗೋಣ. ಸರ್ವಿಸ್ ಏನು ಬೇಡವಾ, ವೆಹಿಕಲ್ ಬೇಕಾ, ಸ್ಕಿಪ್ ಮಾಡಿ ನೆಕ್ಸ್ಟ್ ಸೆಗ್ಮೆಂಟ್ಗೆ ಹೋಗಿ ನಿಮಗೆ ವೆಹಿಕಲ್ಗಳನ್ನು ಕೂಡ ನೋಡ್ಬೋದು. ನೋಡ್ಕೊಂಬರೋಣ ಸರ್, ಬನ್ನಿ ಹೋಗೋಣ.
ಖಂಡಿತ ಸರ್, ಬನ್ನಿ
ಸರ್, ಮೊದಲೇದಾಗಿ ಎಲೆಕ್ಟ್ರಿಕಲ್ ವೆಹಿಕಲ್ ಅಂತ ಬಂದರೆ ಸರ್ವಿಸ್ ಬೇಕಾ, ಇದೇ ಡೌಟ್ ನನಗೆ.
ಸರ್. ಖಂಡಿತ ಬೇಕೇ ಬೇಕು. ಯಾಕಂದರೆ ಯೂಶಲಿ ನೀವು ಹೊರಗಡೆ ಏನಾದ್ರು ಗಾಡಿ ತೊಗೊಳ್ಬೇಕಾದ್ರೆ ಹೇಳ್ತಾರೆ ಮೇಂಟೆನೆನ್ಸ್ ಕಡಿಮೆ ಎಲೆಕ್ಟ್ರಿಕ್. ಹೌದು, ಆ್ಯಕ್ಚುಲಿ ಮೇಂಟೆನೆನ್ಸ್ ಕಡಿಮೆನೆ, ಬಟ್ ಏನಂತ ಹೇಳಿದ್ರೆ ನಿಮಗೆ ಎಲೆಕ್ಟ್ರಿಕ್ ವೆಹಿಕಲ್ಗಳಲ್ಲೂ ಮೂವಿಂಗ್ ಪಾರ್ಟ್ಸ್ ಇರೋದ್ರಿಂದ ಅದಕ್ಕೂ ಕೂಡ ಸರ್ವಿಸ್ ಬೇಕಾಗತ್ತೆ.
ಹ್ಞೂ
ಸೊ ಮೇಜರ್ ಆಗಿ ಏನೇನು ಬರುತ್ತೆ ಅಂತ ತೋರಿಸ್ಕೊಳ್ಳೋಣ.
ಏನೇನು ಬೇಕಾಗುತ್ತೆ? ಹಾಂ ಹಾಂ ಹಾಂ
ಸೊ ಇನ್ ಡೀಟೇಲ್ ಆಗಿ ವೆಹಿಕಲ್ ಬಗ್ಗೆ ಸರ್ವಿಸ್ ಹೋಗೋದಕ್ಕಿಂತ ಮುಂಚೆ ಫಸ್ಟ್ ಬ್ಯಾಟ್ರಿ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡೋಣ. ಸೊ ಎಲೆಕ್ಟ್ರಿಕ್ ವೆಹಿಕಲ್ಗಳು ಕೂಡ ಸರ್ವಿಸ್ ಬೇಕಾಗತ್ತೆ.
ಹಾಂ ಹಾಂ
ಅದರಲ್ಲಿ ನಿಮಗೆ ಮೇಜರ್ ಆಗಿ ಬ್ಯಾಟ್ರಿಗಳಿಗೆ, ಬಟ್ ಆ್ಯಕ್ಚುಲಿ ಎಲೆಕ್ಟ್ರಿಕ್ ವೆಹಿಕಲಲ್ಲಿ ವೆಹಿಕಲ್ಗಳಿಗೆ ಸರ್ವಿಸ್ ಬೇಕಾಗತ್ತೆ, ಬ್ಯಾಟ್ರಿ ಮೋಟರ್ ಆಗಿರ್ತಕ್ಕಂಥ ಮೇಜರ್ ಪಾರ್ಟ್ಗಳಿಗೆ ಸರ್ವಿಸ್ ಬೇಕಾಗಿಲ್ಲ. ಬಟ್ ಇನ್ ಕೇಸ್ ಏನಾದರೂ ನಿಮ್ಮ ಬ್ಯಾಟ್ರಿ ಏನಾದರೂ ಹಾಳಾಗಿದ್ದು, ಹಳೆ ಬ್ಯಾಟ್ರಿಗೆ ಎಷ್ಟೋ ಕಂಪ್ನಿಗಳು ಶಟ್ ಡೌನ್ ಕೂಡ ಆಗ್ಬಿಟ್ಟಿದ್ದಾವೆ.
ಹಾಂ ಹಾಂ
ಸೊ ಅದಕ್ಕೆ ವಾರಂಟಿ ಇದ್ದು ಆ ಕಂಪ್ನಿಯವರು ವಾರಂಟಿ ಕೊಡ್ತಾ ಇಲ್ಲ ಅಥವಾ ಮೈಲೇಜ್ ಬರ್ತಾ ಇಲ್ಲ, ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳಿದ್ರೆ ಬ್ಯಾಟ್ರಿನ ನಾವು ತೊಗೊಂಬನ್ನಿ.
ಹೌದು.
ಸೆಲ್ ಲೆವೆಲ್, ಒಂದೊಂದು ಸೆಲ್ ಲೆವೆಲಲ್ಲೂ ಕೂಡ ನಾವು ನಿಮಗೆ ಸರ್ವಿಸ್ ಕೊಡ್ತೀವಿ. ಸೊ ಸರ್, ಇದೆಲ್ಲ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಬೇಕು.
ಇದ್ರಲ್ಲಿ ಯಾವುದು ಸರ್ ಸ್ವಲ್ಪ ಹೇಳ್ಬೋದಾ?
ಇದು ಓಲಾ ಬ್ಯಾಟ್ರಿ, ಇದು ಬಜಾಜ್ ಚೇತಕ್ ಇದೆಯಲ್ಲ, ಬಜಾಜ್ ಚೇತಕ್ ಬ್ಯಾಟ್ರಿ, ಇಲ್ಲಿ ಬ್ರ್ಯಾಂಡೇ ನೋಡ್ತಾ ಇದ್ದಾರೆ, TVS ಐಕ್ಯೂಬ್ನ ಬ್ಯಾಟ್ರಿ, ಆ್ಯಂಡ್ ಇದು ಒಕಿನಾವಾ ಬ್ಯಾಟ್ರಿ ಆಗಿರ್ಬೋದು, ನಿಮಗೆ ಆಂಪಿಯರ್ ಬ್ಯಾಟ್ರಿ ಆಗಿರ್ಬೋದು, ಎಲ್ಲ ರೀತಿಯ ಬ್ಯಾಟ್ರಿಗಳ ಸರ್ವಿಸ್ ಕೂಡ ನಮ್ಮಲ್ಲಿ ಸಿಗುತ್ತೆ ನಿಮಗೆ, ಅದು ಸೆಲ್ ಲೆವೆಲಲ್ಲಿ.
ಹ್ಞೂ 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 ಸೊ ಒಂದೊಂದು ಸೆಲ್ಲನ್ನು ಇನ್ಸ್ಪೆಕ್ಟ್ ಮಾಡಿಬಿಟ್ಟು ಯಾವ್ದು ಹೋಗಿದೆ ಅಂತ ಚೆಕ್ ಮಾಡಿಕೊಡ್ತೀರಾ?
ಖಂಡಿತ ಸರ್. ಇನ್ ಕೇಸ್ ಏನಾದರೂ ಈಗ ಫಾರ್ ಎಕ್ಸಾಂಪಲ್ ಒಂದು 100-150 ಸೆಲ್ ಇರುತ್ತೆ, ಯಾವ್ದಾದ್ರು ಒಂದು ಎರಡು ಹೋಗಿತ್ತು ಅಥವಾ ಒಂದು 20 ಸೆಲ್ ಹೋಗಿತ್ತು ಅಂತ ಹೇಳಿದ್ರೆ ಅದನ್ನು ರಿಪ್ಲೇಸ್ ಮಾಡೋದು ಅಥವಾ ಎಂಟೈರ್ ಬ್ಯಾಟ್ರಿ ಪ್ಯಾಕ್ನ ಒಂದು ಒಳ್ಳೆ ರೇಂಜ್ ಬರುವಂಥ ಬ್ಯಾಟ್ರಿ ಪ್ಯಾಕ್ನ ನಾವು ಮಾಡ್ಕೊಡ್ತೀವಿ.
ಮಾಡ್ಕೊಡ್ತೀರಾ? ಸ್ವಲ್ಪ ಇಲ್ಲಿ ಎಕ್ಸ್ಪ್ಲೈನ್ ಮಾಡಿ, ಇಲ್ಲಿ ಏನೇನು ಮಾಡ್ತಾ ಇದ್ದಾರೆ ಕೆಲಸ.
ಖಂಡಿತ ಸರ್. ಸರ್ ಖಂಡಿತ ನಿಮಗೆ ಒಂದು ಎಕ್ಸಾಂಪಲ್ ಹೇಳಿದೆ ನಾನು, ಎಲೆಕ್ಟ್ರಿಕ್ ವೆಹಿಕಲ್ಗೂ ಕೂಡ ಸರ್ವಿಸ್ ಬೇಕಂತ ನೀವು ಕೇಳಿದ್ರಿ, ನಾನೊಂದು ಸಣ್ಣ ಎಕ್ಸಾಂಪಲ್ ತೋರಿಸ್ತೀನಿ ನಿಮಗೆ.
ಹಾಂ ಹಾಂ ಹೇಳಿ ಹೇಳಿ.
ಇದು ನೋಡಿ, ದೊಡ್ಡ ಬ್ರ್ಯಾಂಡ್, ನಿಮಗೆ ಗೊತ್ತೇ ಇದೆ ಯಾವುದು ಬ್ರ್ಯಾಂಡ್ ಇದು ಅಂತ ಹೇಳ್ಬಿಟ್ಟು.
ಹೌದು,
ಸೊ ಇದು ನಿಮಗೊಂದು ಕೇವಲ ಈ ವೆಹಿಕಲ್ ಒಂದು 13,000 ಕಿಲೋಮೀಟರ್ಸ್ ಓಡಿದೆ, ಈ ಗಾಡಿ 13,000 ಓಡಿದೆ.
13,000 ಅಷ್ಟೇ. ಹ್ಞೂ ಹ್ಞೂ
ಇದಕ್ಕೆ ಇಲ್ಲಿ ನೋಡಿ ಮೂವಿಂಗ್ ಪಾರ್ಟ್ಸ್, ಇದರಲ್ಲಿ ಸ್ವಿಂಗ್ ಆರ್ಮ್ ಅಂತ ಕರಿತೀವಿ ಇದನ್ನ. ಇಲ್ಲಿ ನೋಡಿ ನಿಮಗೆ ಇದು ಸ್ವಿಂಗ್ ಆರ್ಮ್ ಅಂತ ಕರಿತೀವಿ. ಸೊ ಇದನ್ನ ನೋಡಿ, ಇಲ್ಲಿ ರಸ್ಟ್ ಕಾಣಿಸ್ತಾ ಇರ್ಬೋದು ನಿಮಗೆ, ಇದರಲ್ಲಿ ಫುಲ್ ತುಕ್ಕಿಡಿದ್ ಬಿಟ್ಟಿದೆ ಇದು.
ಹಾಂ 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 ಹೌದು, ಆಲ್ರೆಡಿ ರಶ್ ಬಂದಿದೆ. ಹೌದು.
ಸೊ ಇದು ನಿಮಗೆ ರಸ್ಟ್ ಬಂದು ಮೂವಿಂಗ್, ಯಾಕಂದ್ರೆ ಎಲೆಕ್ಟ್ರಿಕ್ ವೆಹಿಕಲ್ ಇದು ಕೂಡ ಮೂವಿಂಗ್ ಪಾರ್ಟ್ ಆಗಿರೋದ್ರಿಂದ ಈಗ ನೋಡಿ ಅದನ್ನ ರಿಮೂವ್ ಮಾಡೋದಕ್ಕೆ ಎಷ್ಟು ಹಾರ್ಡ್ ಆಗ್ಬಿಟ್ಟಿದೆ ಅಂತ.
ಹಾಂ ಹಾಂ ಕಷ್ಟಪಡ್ತಾ ಇದ್ದಾರೆ ಅವರು.
ಹೌದು, ಎಂಟೈರ್ ವೆಹಿಕಲೇ ಶೇಕ್ ಆಗುತ್ತೆ ನೋಡಿ, ಅದನ್ನ ರಿಮೂವ್ ಮಾಡೋದಕ್ಕೇನೆ ಎಷ್ಟು ಕಷ್ಟ ಇದೆ ಅಂತ.
ಓಹೋ ಹೋ, ಅದು ಓಪನೇ ಆಗ್ತಾ ಇಲ್ಲ.
ಖಂಡಿತ ಸರ್, ಹೌದು, ಅದು ಓಪನೇ ಆಗ್ತಾ ಇಲ್ಲ. ಇವಾಗ ನೋಡಿ ಅಲ್ಲಿ ಇಂಟೆನ್ಸ್ ಆಗಿ ನಿಮಗೆ ತೋರಿಸ್ತೀನಿ, ಅದು ಫುಲ್ ಎಷ್ಟು ರಸ್ಟ್ ಬಂದು ಒಳಗಡೆ ತುಕ್ಕಿಡ್ದಿದೆ ಅಂತ ಅಬ್ಸರ್ವ್ ಮಾಡಿ ಅದನ್ನ.
ಓ, ಅದನ್ನು ಹಿಂಗೆ ಹಾಕಿ ಹೊಡಿಬೇಕಾಗಿದೆ ಸರ್ ಇದು.
ಸೊ ಈ ಥರ ಏನಾದರೂ ನಿಮ್ಮ ವೆಹಿಕಲ್ ಆಗಬಾರ್ದು ಅಂತ ಹೇಳಿದ್ರೆ ಏನು ಮಾಡಬೇಕು? ಸೊ ಇಲ್ಲಿ ನೋಡ್ತಾ ಇದ್ರೆ ಮೂವಿಂಗ್ ಪಾರ್ಟ್ ಇರೋದ್ರಿಂದ ಇದಕ್ಕೂ ಕೂಡ ಗ್ರೀಸಿಂಗ್ ಏನೇ ಇಲ್ಲ.
ಹ್ಞೂ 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 ಹ್ಞೂ
ಸಿಂಪಲ್ ಆಗಿ ಎವ್ರಿ ಒಂದು 5000 ಅಥವಾ 3 ತಿಂಗಳಿಗೆ ಒಂದ್ಸರಿ ನೀವೇನಾದರೂ ಜನರಲ್ ಸರ್ವಿಸ್ ಮಾಡಿಸ್ಕೊಂಡ್ರೆ ನಿಮಗೆ ಅಲ್ಲಿ ಏನಿಲ್ಲ, ಒಂದು ಜಸ್ಟ್ ಒಂದು ಗ್ರೀಸಿಂಗ್ ಮಾಡಿ ಲೂಬಿಂಗ್ ಮಾಡಿ ಒಂದು ಮೇಂಟೈನ್ ಮಾಡ್ಕೊಂಡ್ರೆ ನಿಮಗೆ ಎಂಟೈರ್ ವೆಹಿಕಲ್ ಸ್ಮೂತ್ ಆಗಿರುತ್ತೆ. ನೋಡಿ, ಬರೀ ರಿಮೂವ್ ಮಾಡೋಕೆ ಅಷ್ಟೇ ಅಲ್ಲದೆ ಫುಲ್ ರಸ್ಟ್ ಕಂಡೀಷನ್ ನೋಡ್ಬೋದು ನೀವು ಅದ್ರದ್ದು ಫುಲ್.
ಕಾಣಿಸ್ತಾ ಇದೆ ಸರ್ ಆಲ್ರೆಡಿ. ನೋಡಿ ವೀಕ್ಷಕರೇ ಒಳಗಡೆ. ಓಕೆ ಫೈನ್, ಮುಂದೆ ಹೋಗ್ಬಿಡೋಣ.
ಸೊ ಇದಿಷ್ಟೇ ಅಲ್ಲದೆ ನಿಮಗೆ ಇದನ್ನು ಪ್ರಿವೆಂಟ್ ಮಾಡ್ಕೊಳ್ಳೋದಕ್ಕೆ ಏನು ಮಾಡಬೇಕು? ಆ್ಯಕ್ಚುಲಿ ವೆಹಿಕಲ್ಗಳಿಗೆ ಜನರಲ್ ಸರ್ವಿಸ್ ಬಗ್ಗೆ ಹೇಳಿದೆ. ಸೊ ಜನರಲ್ ಸರ್ವಿಸಲ್ಲಿ ನಿಮಗೆ ಎಲೆಕ್ಟ್ರಿಕ್ ವೆಹಿಕಲ್ಸಲ್ಲಿ ಮೇನ್ ಹೇಳಿದ್ನಲ್ಲ, ಈ ಸ್ವಿಂಗಾಮ್ ಏನಿದೆ, ಸ್ವಿಂಗಾಮ್ ಗ್ರೀಸಿಂಗ್ ಆಗಿದೆ. ಇಲ್ಲೂ ಕೂಡ ಮೂವಿಂಗ್ ಪಾರ್ಟ್ ಇರೋದ್ರಿಂದ ಕೋನ್ಸೆಟ್ ಬರುತ್ತೆ, ಕೋನ್ಸೆಟ್ ಗ್ರೀಸಿಂಗ್ ಆಗುತ್ತೆ ಆ್ಯಂಡ್ ಇಂಟರ್ನಲ್ ಕ್ಲೀನಿಂಗ್ ಆಗುತ್ತೆ ಸರ್. ಮೇಜರ್ ಆಗಿ ನಿಮಗೆ ಸುಮಾರು ವೆಹಿಕಲ್ಸ್ ತೋರಿಸ್ತೀನಿ. ಇಲ್ಲಿ ಇನ್ನೊಂದು ವೆಹಿಕಲ್ ಇದೆ, ಬನ್ನಿ ತೋರಿಸ್ತೀನಿ ಎಕ್ಸಾಂಪಲು. ಇಲ್ಲಿ ನೋಡಿ, ಇದು ಇಲ್ಲಿ ನೀವು ಡಸ್ಟ್ ಕಾಣಿಸ್ತಾ ಇರ್ಬೋದು ನಿಮಗೆ, ಮಣ್ಣು ಕೂತ್ಕೊಂಡಿರೋದು ನೋಡಿ.
ಹ್ಞೂ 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 ಹೌದು.
ಮಣ್ಣು ಕೂತಿದೆಯಲ್ಲ, ಈ ಫುಲ್ ಕೇಬಲ್ ಮೇಲೆ ಮಣ್ಣು ಕೂತ್ಕೊಂಡಾಗ ಕೇಬಲ್ ಏನಾಗುತ್ತೆ, ಹಾರ್ಡ್ ಆಗಿಬಿಡುತ್ತೆ. ಸೊ ಕಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
Okay okay okay
so ಇದನ್ನ ಎಂಟೈರ್ ಕ್ಲೀನ್ ಮಾಡಿ ಒಂದು ಕಂಪ್ಲೀಟ್ ಲೂಪ್ ಮಾಡಿ ಇಟ್ಕೊಂಡ್ರೆ ಎಂಟೈರ್ ವೆಹಿಕಲ್ ನಿಮಗೆ 3 ವರ್ಷ ಬರುವಂಥದ್ದು ಆರಾಮಾಗಿ 5 ವರ್ಷವರೆಗೂ ಬರುತ್ತೆ ನಿಮಗೆ ಗಾಡಿಗಳು. ಸೊ ಇದಕ್ಕೋಸ್ಕರನೇ ಸರ್ವಿಸ್ ಬೇಕು ಅಂತ ನಾವೇ ಹೇಳೋದು.
okay okay okay.
ಸೊ ಇದು ಅಷ್ಟೇ ಅಲ್ಲದೆ ನಿಮಗೆ ಇಲ್ಲಿ ನೋಡಿ, ಇದರಲ್ಲಿ ಫ್ರಂಟಲ್ಲಿ ನೋಡಿ, ಈಗ ಇನ್ ಕೇಸ್ ನಿಮ್ಮ ಹತ್ರ ಎಲೆಕ್ಟ್ರಿಕ್ ವೆಹಿಕಲ್ ಇದ್ದು ಸೊ ಶಾಕರಲ್ಲಿ ಏನಾದರೂ ನಿಮ್ಗೆ ಆಯಿಲ್ ಲೀಕೇಜ್ ಆಗ್ತಿತ್ತು ಅಂತ ಹೇಳಿದ್ರೆ ನೋಡಿ, ಇದು ಓಲಾ ಜೆನ್ 1 ಇನ್ ಫ್ರಂಟ್ ಶಾಕರ್ ನಿಮ್ಗೆ ಏನೋ ಹೊಸ ರಿಪ್ಲೇಸ್ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ನಿಮಗೆ ಒಂದು 5,000 ರಿಂದ 6,000 ರೂಪಾಯಿ ಆಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಬಟ್ ನಾವು ಕೇವಲ ಅದು 50% ಕಾಸ್ಟಲ್ಲಿ ನಿಮಗೆ ರಿಪೇರ್ ಮಾಡ್ಕೊಡ್ತೀವಿ.
ನೀವೇ ರಿಪೇರ್ ಮಾಡಿಕೊಟ್ಬಿಡ್ತೀರಾ?
ಖಂಡಿತ ಸರ್. ಎಲೆಕ್ಟ್ರಿಕ್ ವೆಹಿಕಲಲ್ಲಿ ನಿಮಗೆ major parts, any major part ಆಗಿರಲಿ, ಎಲ್ಲ ರೀತಿಯ ಪಾಯಿಂಟ್ಗಳಿಗೂ ನಮ್ಮಲ್ಲಿ ಸರ್ವಿಸ್ ಸಿಗುತ್ತೆ ನಿಮಗೆ.
ಓಕೆ, ಆ್ಯಂಡ್ ಎಲ್ಲ ಬ್ರ್ಯಾಂಡ್ಸು ಕೂಡ ಸರ್ವಿಸ್ ಸಿಗುತ್ತಾ ನಿಮ್ಮ ಹತ್ರ?
ಹೌದು ಸರ್, ಒನ್ ಪರ್ಟಿಕ್ಯುಲರ್ ಬ್ರ್ಯಾಂಡ್ ಅಂತಲ್ಲ, ನಿಮಗೆ ಕಂಪ್ಲೀಟ್ ನಿಮಗೆ ಪ್ರೀಮಿಯಂ ಬ್ರ್ಯಾಂಡ್ ಆಗಿರಲಿ, ಅನ್ಪ್ರೀಮಿಯಂ ಬ್ರ್ಯಾಂಡ್ ಆಗಿರಲಿ, ಬಾಡಿಗೆ ಇಂದ ಹಿಡಿದು ಮೋಟ್ರ್ ಆಗಿರಲಿ, ನೋಡಿ ಕಂಪ್ಲೀಟ್ ಮೋಟ್ರ್ ಇಂದ ಹಿಡಿದು ಬ್ಯಾಟ್ರಿ ಆಲ್ರೆಡಿ ನೋಡಿದಿರಾ, ಇದು ಮೋಟ್ರ್ ನೋಡಿ ಸೆಕ್ಷನ್, ಇದು ಕಂಪ್ಲೀಟ್ ಮೋಟ್ರ್ ವೈಂಡಿಂಗ್ ಬರ್ನ್ ಆಗಿಬಿಟ್ಟಿದೆ, ಇದು ಬರ್ನ್ ಆಗಿದೆ ಇದು ನೋಡಿ.
ಹ್ಞೂ ಹ್ಞೂ ಹಾಂ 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 ಬರ್ನ್ ಆಗಿದೆ ಇದು. ಇದು ಇವಾಗ ಇದು ವೈಂಡಿಂಗ್ ಮಾತ್ರ ಚೇಂಜ್ ಮಾಡಿಕೊಡ್ತೀರಲ್ವ ನೀವು?
ಸರ್ ಏನಾಗುತ್ತೆ, ಇನ್ ಕೇಸ್ ಏನಾದರೂ ವೈಂಡಿಂಗ್ ಹೋಗಿತ್ತು ಅಂದ್ರೆ ನಾವು ಪರ್ಸ್ನಲಿ ಸಜೆಸ್ಟ್ ಮಾಡಲ್ಲ ರಿವೈಂಡ್ ಮಾಡೋದಕ್ಕೆ.
ಹಾಂ ಹಾಂ
ರಿವೈಂಡ್ ಮಾಡಿದ್ರು ಕೂಡ ಜಾಸ್ತಿ ದಿನ ಲೈಫ್ ಬರದೇ ಇರೋದ್ರಿಂದ ಹೊಸದಾಗಿ ರಿಪ್ಲೇಸ್ಮೆಂಟ್ಗೆ ನಾವು ಸಜೆಸ್ಟ್ ಮಾಡ್ತೀವಿ.
ಸಜೆಸ್ಟ್
ಅಥವಾ ಇನ್ ಕೇಸ್ ಬಜೆಟಲ್ಲಿ ಇನ್ ಕೇಸ್ ಏನಾದ್ರು ರಿವೈಂಡಿಂಗ್ ಬೇಕು ಅಂದ್ರೆ ಅದು ಕೂಡ ಮಾಡ್ಕೊಡ್ತೀವಿ.
ಮಾಡಿಕೊಡ್ತೀರಾ?
ಖಂಡಿತ ಸರ್.
ಸೊ ಈ ರೀತಿ ಎಲ್ಲ ರೀತಿಯ ಸರ್ವಿಸಸ್ಗಳು ಅವೈಲೇಬಲ್ ಇದೆ.
ಹೌದು
ಈ ಕಡೆ ಎಲ್ಲ ಏನು ಸರ್ ಇದು ಪಾರ್ಟ್ಸ್ಗಳೆಲ್ಲ ಇರೋದಾ ಇಲ್ಲಿ?
ಸರ್, ಖಂಡಿತ. ಈಗ ವೆಹಿಕಲ್ ನಿಮಗೆ ಬೇಕು ಅಂತ ಹೇಳೋ ವೆಹಿಕಲಲ್ಲಿ ಸರ್ವಿಸ್ ಅಷ್ಟೇ ಅಲ್ಲ, ನಿಮಗೆ ಇನ್ ಕೇಸ್ ಏನಾದರೂ ಎಲ್ಲಾದರೂ ನಿಮಗೆ ಪರ್ಟಿಕ್ಯುಲರ್ ಆಗಿ ಸ್ಪೇರ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಬನ್ನಿ ನಮ್ಮ ಸ್ಪೇರ್ ಸೆಕ್ಷನ್ ತೋರಿಸ್ತೀನಿ ನಿಮಗೆ.
ಹಾಂ ಹಾಂ
ಪ್ರತಿಯೊಂದು ಲಿವರಿಂದ ಹಿಡಿದು ನಿಮಗೆ ಎಲ್ಲ ರೀತಿಯ ಬ್ರೇಕ್ ಪ್ಯಾಡ್ಸ್ ಆಗಿರ್ಬೋದು, ಎಲ್ಲ ರೀತಿಯ ಕೀ ಸೆಟ್ಗಳಾಗಿರ್ಬೋದು, ಸ್ಮಾಲ್ ನೆಕ್ಕು ಲಾಂಗ್ ನೆಕ್ ಆಗಿರ್ಬೋದು, ಕೀ ಸೆಟ್ಸ್ ಆಗಿರಲಿ, ಅಥವಾ ಕನೆಕ್ಟರ್ಸ್ ಬೇಕು ಅಥವಾ ಥ್ರಾಟಲ್ಸ್ ಏನಾದರೂ ಬೇಕು ಅಂತ ಹೇಳಿದ್ರೆ ನಿಮಗೆ ಮೇನ್ ಇದ್ರ ಥ್ರಾಟಲ್ ಕಟ್ ಆಗೋದು ಅಥವಾ ಚಾರ್ಜರ್ಗಳು ಬೇಕು ಅಂತ ಹೇಳಿದ್ರೆ ನಿಮ್ಮ ಹತ್ರ ಒಂದು ಗಾಡಿ ಇದ್ದು ಅದಕ್ಕೆ ಮೈಲೇಜ್ ಬರ್ತಾ ಇಲ್ಲ, ಅದಕ್ಕೆ ಹೊಸ ಬ್ಯಾಟ್ರಿ ಬೇಕು ಅಂದರೆ ಅದು ಕೂಡ ನಮ್ಮ ಹತ್ರ ಸಿಗುತ್ತೆ.
ಪ್ರತಿಯೊಂದು ಅವೈಲೇಬಲ್ ಇದೆ ನಿಮ್ಮ ಹತ್ರ.
A to Z ಎಲ್ಲ ಸಿಗುತ್ತೆ ಸರ್.
ಸೊ ನೋಡಿ ವೀಕ್ಷಕರೇ, ಒಂದೊಂದು ಕೇಬಲ್ಲು, ಒಂದೊಂದು ನಟ್ಸು, ಲೈಟ್ಸು, ಲಾಕ್ಸು, ಎವ್ರಿಥಿಂಗ್ ಅಲ್ವಾ ಸರ್ ಇಲ್ಲಿ?
A to Z sir. My battery tech one point solution. ಹೊಸ ಗಾಡಿ ಬೇಕಾ ಅದು ಸಿಗುತ್ತೆ, ರಿಫರ್ಬಿಶ್ ಗಾಡಿ ಬೇಕಾ, ಪ್ರೀ ಓನ್ಡ್ ಗಾಡಿ ಬೇಕಾ, with service my battery tech assurance ಜೊತೆಗೆ.
ಬನ್ನಿ ಸರ್, ಇವಾಗ ಒಂದು ಕೆಲಸ ಮಾಡೋಣ, ಫ್ರೀ ಓನ್ಡ್ ಒಂದಿಷ್ಟು ಗಾಡಿ ನೋಡ್ಕೊಂಡ್ ಬಂದ್ಬಿಡೋಣ.
ಖಂಡಿತ ಸರ್, ಬನ್ನಿ.
ಸರ್, ಇವಾಗ ಫ್ರೀ ಓನ್ಡ್ ವೆಹಿಕಲ್ ಅಂತ ಹೇಳಿದ್ರೆ ಲೈಕ್ ಇದು ಅಂದರೆ ಏನಿದು, ಎಲ್ಲಿಂದ ಬಂದಿರುತ್ತೆ?
ಹೌದು ಸರ್. ಸೊ ಪ್ರೀ ಓನ್ಡ್ ವೆಹಿಕಲ್ಸ್ ಎಲ್ಲನೂ ನಮ್ಮ ಹತ್ರ ಬರೋದು ನಾನು ಮುಂಚೆನೇ ಹೇಳಿದೆ, ಎಲ್ಲ ಕೂಡ ಚಾನ್ಸ್ ವೆಹಿಕಲ್ಸ್. ಯಾವ ರೀತಿ ಚಾನ್ಸ್ ವೆಹಿಕಲ್ಸು? ಈ ಬ್ಯಾಂಕ್ ಆಕ್ಷನ್ ವೆಹಿಕಲ್ಗಳು ಅಥವಾ ಇನ್ ಕೇಸ್ ಯಾರು ಎಮರ್ಜೆನ್ಸಿಗೆ ವೆಹಿಕಲ್ ಅಪ್ಗ್ರೇಡ್ ಮಾಡಬೇಕು ಅಥವಾ ನಮಗೇನೋ ದುಡ್ಡು ಬೇಕಂತ ಸೇಲ್ ಮಾಡಿರೋ ವೆಹಿಕಲ್ಸ್ಗಳೇ ನಮ್ಮ ಹತ್ರ ಸಿಗುವಂಥದ್ದು. ಬ್ಯಾಂಕ್ ಆಕ್ಷನ್ ವೆಹಿಕಲ್ಗಳು ನಿಮಗೆ ಅತಿ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ. ಯಾಕೆ ಅಂತ ಕೂಡ ನಾನು ಹೇಳ್ಬಿಡ್ತೀನಿ. ಈಗ ಆಲ್ರೆಡಿ ಕಸ್ಟಮರ್ ಯಾರೋ ಒಂದು ಸ್ವಲ್ಪ ಡೌನ್ ಪೇಮೆಂಟ್ ಮಾಡಿರ್ತಾರೆ ಆ್ಯಂಡ್ ಸ್ವಲ್ಪ ದಿನ EMI ಕೂಡ ಕಟ್ಟಿರ್ತಾರೆ.
ಹ್ಞೂ
ಸೊ ಬ್ಯಾಂಕ್ ಅವ್ರಿಗೆಲ್ಲ ಹೆಂಗೆ ಅಂತ ಹೇಳಿದ್ರೆ ಅವ್ರೇನು ಫಂಡಿಂಗ್ ಮಾಡಿರುತ್ತೆ ಅದು ರಿಕವರ್ ಆದರೆ ಸಾಕು ಅಂತ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಆಲ್ರೆಡಿ ಕಸ್ಟಮರೇ ಡೌನ್ ಪೇಮೆಂಟ್ ಮಾಡಿ EMI ಕಟ್ಟಿ ಅರ್ಧ ಹೋಗಿದ್ದು, ಇನ್ ಕೇಸ್ ಅವ್ರು EMI pay ಮಾಡಿದ್ರೆ ಬ್ಯಾಂಕ್ ಆಕ್ಷನ್ ವೆಹಿಕಲ್ಸ್ ಇರುತ್ತಲ್ಲ, ಸೊ ಅದು ಮಿಕ್ಕಿದ ಪ್ರೈಸ್ ಏನಿದೆ ಅದನ್ನ ನೀವು ಪ್ರೈ ಮಾಡಿದ್ರೆ ನಿಮ್ಗೆ ಆರಾಮಾಗಿ ಒಂದು ವೆಹಿಕಲ್ ಸಿಗುತ್ತೆ.
ಓಕೆ.
ಸೊ ಆ ಥರ ವೆಹಿಕಲ್ಸ್ಗಳೇ ನೀವು ಆಲ್ಮೋಸ್ಟ್ ಎಲ್ಲಾನು ನೋಡೋಕೆ ಸಿಗುತ್ತೆ ಇಲ್ಲಿ ಸರ್.
ಹ್ಞೂ ಹ್ಞೂ ಹೋಗಿ ಬನ್ನಿ, ಒಂದೊಂದೇ ಹೇಳ್ತಾ ಬರೋಣ.
ಖಂಡಿತ.
ಇದು ಅದು.
ಇಲ್ಲಿ ನೋಡಿ, ಇದು ಬಜಾಜ್ ಚೇತಕ್ ಇದೆ. ಈ ಗಾಡಿ ನಿಮಗೆ ಜಸ್ಟ್ ನಿಮಗೆ 65,000 ಸ್ಟಾರ್ಟಿಂಗ್ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ
ಅದಂತ ಅಷ್ಟೇ ಅಲ್ಲ, ನಿಮಗೆ ಒಂದೊಂದು ವೆಹಿಕಲ್ ಕೂಡ ಒಂದೊಂದು ಪ್ರೈಸ್ ಸಿಗುತ್ತೆ. ಸೊ ನಿಮಗೆ ಇನ್ ಕೇಸ್ ಏನಾದರೂ ಒಂದು ಕಂಪ್ಲೀಟ್ ಪ್ರೈಸ್ ಫ್ಯಾಕ್ಟರ್ ಬೇಕು ಅಂತ ಹೇಳಿದ್ರೆ ನಮ್ದು ಆಲ್ರೆಡಿ ಕ್ಯಾಟ್ಲಾಗ್ ಲಿಂಕ್ ಇದೆ, ಅದು ಕ್ಯಾಟ್ಲಾಗಲ್ಲಿ ಚೆಕ್ ಮಾಡಿದ್ರೆ ನಿಮಗೆ, ಯಾಕಂದರೆ day to day stock update ಆಗ್ತಾ ಇರುತ್ತೆ ಇವತ್ತಿರೋ, ಯಾಕಂದರೆ ಎಲ್ಲ ಎಲೆಕ್ಟ್ರಿಕ್ ವೆಹಿಕಲ್ ಪ್ರೀಮಿಯಂ ಅನ್ಪ್ರೀಮಿಯಂ ಇರೋದ್ರಿಂದ ಇವತ್ತಿರೋ ಸ್ಟಾಕ್ ನಿಮಗೆ ನಾಳೆ ಸಿಗೋದಿಲ್ಲ.
ಹ್ಞೂ ಹ್ಞೂ ಸರ್, ಇವಾಗ 39,000 ಅಂತ ಸ್ಟಾರ್ಟಿಂಗಲ್ಲಿ ಹೇಳ್ತಾರಲ್ಲ, ಅದು ಯಾವ ವೆಹಿಕಲ್ಗಳು?
ಹೌದು ಸರ್, ಖಂಡಿತ ಬನ್ನಿ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಇಲ್ಲ ಕಂಪ್ಲೀಟ್ ರಿಫರ್ಬಿಶ್ಡ್ ಸೆಕ್ಷನ್ ಅಲ್ಲಿ ನಿಮಗೆ ಇದು ನೋಡಿ ಕಂಪ್ಲೀಟ್ ಹೊಸ ಥರನೇ ಇರುತ್ತೆ ನಿಮಗೆ.
ಹಾಂ ಹಾಂ
ಬಟ್ ಯೂಸ್ಡ್ ವೆಹಿಕಲ್ ವಿತ್ ಹೊಸ ಬ್ಯಾಟ್ರಿ ಜೊತೆ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ
3 ವರ್ಷ, ಈಗ ಇನ್ ಕೇಸ್ ಏನಾದರೂ ನೀವು ಹೊಸ ಗಾಡಿ ತಗೋತೀರಾ ಅಂತ ಹೇಳಿದ್ರೆ 3 ವರ್ಷ ವಾರಂಟಿ ಕೊಡ್ತಾರೆ ನಿಮಗೆ ಹೊಸ ಗಾಡಿಗಳಿಗೆ.
ಓಕೆ ಓಕೆ.
ಬಟ್ ನೀವು ರಿಫರ್ಬಿಶ್ಡ್ ವೆಹಿಕಲ್ ತೊಗೊಂಡ್ರು ಕೂಡ ನಿಮಗೆ 3 ವರ್ಷ ವಾರಂಟಿ ಸಿಗುವಂಥದ್ದು ಬ್ಯಾಟ್ರಿ ಮೇಲೆ
ಬ್ಯಾಟ್ರಿ ಮೇಲೆ. ಇವೆಲ್ಲ ಯಾವ ಬ್ರ್ಯಾಂಡ್ದು ಸರ್ ಇದೆಲ್ಲ?
ಸರ್. ಇದೆಲ್ಲ ಆಂಪಿಯರ್ ಇದು. ಇನ್ ಕೇಸ್ ಏನಾದರೂ ನೀವು ಮನೆ ಹತ್ರ ಲೋಕಲಲ್ಲಿ ಓಡಾಡಬೇಕು ಅಥವಾ ಒಂದು ಸಿಟಿ ಯೂಸ್ಗೆ ನಾನ್ ರಿಜಿಸ್ಟರ್ಡ್ ವೆಹಿಕಲ್ ಏನೋ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದೇ ಆಂಪಿಯರ್ ಬ್ರ್ಯಾಂಡು. ಆ್ಯಂಡ್ ಈ ಗಾಡಿಗಳ ಬಗ್ಗೆ ಅಂತೂ ನಿಮ್ಗೆ ಲಾಸ್ಟ್ ವೀಡಿಯೋಲೇ ತುಂಬ ಚೆನ್ನಾಗಿ ಗೊತ್ತಿದೆ, ಹೆವಿ ಬಿಲ್ಟ್.
ಡ್ರಾಪ್ ಟೆಸ್ಟ್ ಮಾಡಿರೋ ಗಾಡಿ ಇದು.
ಹೌದು ಸರ್, ಇದು ಅನವ್ ಗಾಡಿ, ಹೆವಿ ಬಿಲ್ಟ್ ಕ್ವಾಲಿಟಿ ಇರ್ತಕ್ಕಂಥ ಗಾಡಿ.
ಓಕೆ, ಅನವ್ ಅಲ್ವಾ ಸರ್ ಇದು?
ಆ್ಯಂಡ್ ಇದು ಮುಂಚೆ ಎಲ್ಲಾನು ನಾವು ಜಸ್ಟ್ 60,000 ರೂಪಾಯಿ ಕೊಡ್ತಿದ್ವಿ ಒಂದು ವರ್ಷ ವಾರಂಟಿ ಜೊತೆಗೆ.
ಹ್ಞೂ
ಬಟ್ ಕಸ್ಟಮರ್ಸ್ ಎಲ್ಲ ಸರ್ ಒಂದೇ ವರ್ಷ ವಾರಂಟಿನ ಅಂತ ಕೇಳ್ತಾ ಇರೋದ್ರಿಂದ ಸೊ ಇವಾಗ ಎಂಟೈರ್ ಅನವ್ ವೆಹಿಕಲ್ ಹೊಸ ಬ್ಯಾಟ್ರಿ ಜೊತೆಗೆ 3 ವರ್ಷ ವಾರಂಟಿ ಸಿಗುತ್ತೆ. ಆ್ಯಂಡ್ ಪ್ರೈಸ್ ಫ್ಯಾಕ್ಟರಲ್ಲಿ ಹೊಸ ಬ್ಯಾಟ್ರಿ ಆಗಿರೋದ್ರಿಂದ 68,000 ರುಪೀಸ್ಗೆ ನಿಮಗೆ ಇನ್ಕ್ಲೂಡಿಂಗ್ ಒಂದು ವರ್ಷ ಇನ್ಶೂರೆನ್ಸ್ ಕೂಡ ಬರುತ್ತೆ, ನೇಮ್ ಟ್ರಾನ್ಸ್ಫರ್ ಕೂಡ ಆಗುತ್ತೆ, ಎಲ್ಲಾನು ಸೇರಿ ನಿಮಗೆ ಕೇವಲ 68,000 ರೂಪಾಯಿಗೆ ನಿಮಗೆ ಒಂದು ಅನವ್ ವೆಹಿಕಲು ವಿತ್ 3 ವರ್ಷ ವಾರಂಟಿ ಜೊತೆಗೆ.
ಓಕೆ, 68,000.
ಹೌದು ಹೌದು, ಸ್ಟಾರ್ಟಿಂಗ್ ಫ್ರಮ್ 65,000 ಇಂದ ಸಿಗುತ್ತೆ.
ಇವೆಲ್ಲ 39,000. ಸೊ ಇವೆಲ್ಲ
65 ಇಂದ ಸ್ಟಾರ್ಟಿಂಗ್ ಆಗಿ ಒಂದೊಂದು ಬ್ರ್ಯಾಂಡ್ ಏರ್ ಇದೆ, ಓಲಾ ಏರ್ ಕಡಿಮೆಗೆ ಸಿಗುತ್ತೆ, ಅಥವಾ S1 Pro ದೊಡ್ಡ ಬ್ಯಾಟ್ರಿ ಇರುವಂಥದ್ದು 4 ಕಿಲೋವ್ಯಾಟ್ ಬ್ಯಾಟ್ರಿ ಬೇಕು ಅಂತ ಹೇಳಿದ್ರೆ ಅಪ್ ಟು 85-90 ತೌಸಂಡ್ವರೆಗೂ ಹೋಗುತ್ತೆ ಸರ್ ನಿಮಗೆ.
ಒಂದೆರಡು ಮಾಡೆಲ್ ತೋರಿಸ್ಬಿಡೋಣ. ಈ ಕಡೆ ಇರೋದು ಚೇತಕ್ಕು, ಇದು ಐಕ್ಯೂಬ್ ಇದೆ.
ಖಂಡಿತ ಸರ್. ಇಲ್ಲಿ ನೋಡಿ, ಹೌದು, ಐಕ್ಯೂಬ್ ಇದೆ, ಏಥರ್ ಇದೆ, ಏಥರು ಇದೆ ಸರ್, ಏಥರ್ ಕೂಡ ಸಿಗುತ್ತೆ.
ಓ, ಏಥರ್ ಇದೆಯಾ ನಿಮ್ಮ ಹತ್ರ?
ಆ್ಯಂಡ್ ಒಕಿನಾವಾ ಇದೆ. ಒಕಿನಾವಾ ಚಾನ್ಸಸ್ ಹೆಂಗಿರುತ್ತೆ ಅಂತ ಹೇಳಿದ್ರೆ ಇನ್ ಕೇಸ್ ಇದ್ರಲ್ಲಿ ಆಲ್ರೆಡಿ ಬ್ಯಾಟ್ರಿ ಹೋಗಿದ್ದು ಹೊಸ ಬ್ಯಾಟ್ರಿ ಹಾಕ್ಕೊಡ್ತೀವಿ ನಿಮಗೆ. ಕೇವಲ 61,000 ರೂಪಾಯಿಗೆ ನಿಮಗೆ 3 ವರ್ಷ ವಾರಂಟಿ ಇರೋ ಒಕಿನಾವಾ ಗಾಡಿ ಸಿಗುತ್ತೆ ನಿಮಗೆ.
ಒಳ್ಳೆ ರೇಂಜೆಲ್ಲ ಎಷ್ಟಿರುತ್ತೆ ಸರ್ ಇದ್ರದ್ದು?
Sir, 90 kilometers on road range ಬರುತ್ತೆ ನಿಮಗೆ.
ಆನ್ ರೋಡೇ 90 ಕಿಲೋಮೀಟರ್ಸು ಇಲ್ಲಿ ನೋಡ್ತಾ ಇರ್ಬೋದು.
ಹೌದು
ಆ್ಯಂಡ್ ಇದು ಅಷ್ಟೇ, ಇದು ತುಂಬ ಚೆನ್ನಾಗಿದೆ. GTS ಅಂತ ಇದು
ಹೌದು ಸರ್, ತುಂಬ ಚೆನ್ನಾಗಿ GT5 white carbon ಅಂತ ಇದು.
GT5. Okay okay, ಹಾಂ ಹಾಂ
ಹೌದು, ಇದು ನಿಮಗೆ ಕಂಪ್ಲೀಟ್ ಬ್ಯಾಟ್ರಿ ಹೋಗಿರುತ್ತೆ ಈ ಗಾಡೀಲಿ ನಿಮಗೆ.
ಹಾಂ ಹಾಂ,
ನಾವು ಹೊಸ ಬ್ಯಾಟ್ರಿ ಹಾಕ್ಕೊಡೋದ್ರಿಂದ ನಿಮಗೆ 90 ಕಿಲೋಮೀಟರ್ಸ್ ರೇಂಜು ಕೊಡುತ್ತೆ, 3 ವರ್ಷ ವಾರಂಟಿ ನಮ್ಮ ಕಡೆಯಿಂದ ಸಿಗುತ್ತೆ ನಿಮಗೆ.
3 ವರ್ಷ ವಾರಂಟಿ. ಇದ್ರ ಬೆಲೆ ಎಷ್ಟಾಗುತ್ತೆ GT5ದು?
ಹೌದು ಸರ್. ಸರ್, ಇದು ನಿಮಗೆ 61,000 ಬೀಳುತ್ತೆ. ಹೊಸದು ಆಲ್ಮೋಸ್ಟ್ 1,30,000 ಇದೆ.
61. ಹ್ಞೂ ಹ್ಞೂ
ಅದು ತೊಗೊಂಡ್ರು 3 ವರ್ಷ ವಾರಂಟಿ, ಇದು ತೊಗೊಂಡ್ರು ಕೂಡ 3 ವರ್ಷ. ಬಟ್ ಏನಂದರೆ ನೀವು ಸೆಕೆಂಡ್ ಓನರ್ ಆಗಿರ್ತೀರ, ಅಷ್ಟೇ ವ್ಯತ್ಯಾಸ.
ಓಕೆ ಓಕೆ, ಬನ್ನಿ ಒಂದಿಷ್ಟು ಓಲಾ ತೋರಿಸ್ಬಿಡೋಣ ಸರ್.
ಖಂಡಿತ ಸರ್, ಇಲ್ಲಿ ಬನ್ನಿ, ಇಲ್ಲಿ ಹೋಗೋಣ. ನೀವು ಕಂಪ್ಲೀಟ್ ಇಲ್ಲಿ ಓಲಾ ಹೋಗಿಗಿಂತ ಮುಂಚೆ ನಿಮ್ಗೆ ಎಷ್ಟೋ ಅನ್ಬ್ರ್ಯಾಂಡೆಡ್ ವೆಹಿಕಲ್ಸ್ಗಳು ಕೂಡ ಇದ್ದಾವೆ.
ಹಾಂ ಹಾಂ,
ಇಲ್ಲಿ ಹೆಸರು ಕೇಳಿರೋ ಬ್ರ್ಯಾಂಡ್, ಹೆಸರು ಕೇಳದಿರೋ ಬ್ರ್ಯಾಂಡ್ಗಳು ಕೂಡ ಸಿಗುತ್ತೆ ನಿಮಗೆ ವೆಹಿಕಲ್ಸ್ಗಳು.
ತೋರಿಸ್ಬಿಡೋಣ ಎಲ್ಲ.
ನೋಡಿ, ಇದು ಎಲ್ಮೋ ಅಂತಿದೆ, ಎಲ್ಮೋ ವೆಹಿಕಲ್ಸ್, ಇದಕ್ಕೆ ಸ್ಪೇರ್ ಪಾರ್ಟ್ಸ್ ಕೂಡ ಸಿಗುತ್ತೆ.
ಹಾಂ ಹಾಂ,
ಆ್ಯಂಡ್ ಈಗ ಇಲ್ಲಿ ಯಾವುದೇ ವೆಹಿಕಲ್ಸ್ ತೊಗೊಂಡ್ರು ಕೂಡ ಸರ್, ಇಲ್ಲಿ ವೆಹಿಕಲ್ ನೀವು ಇಲ್ಲಿ ನಮ್ಮ ಹತ್ರ ತೊಗೊಂಡಿದ್ರೆ ಕಂಪ್ನಿ ಹತ್ರ ಹೋಗಿ ಸರ್ವಿಸ್ಗೆ ಖಂಡಿತ ಇಲ್ಲ, ಎಲ್ಲ ವೆಹಿಕಲ್ಗೂ ಕೂಡ ನಾವು ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಸರ್ವಿಸ್ ಕೂಡ ನಮ್ಮ ಕಡೆಯಿಂದನೇ ಸಿಗುತ್ತೆ.
ಹ್ಞೂ ಹ್ಞೂ, ಇದು ಒಕಾಯ ಅಲ್ವಾ ಇದು?
ಓಕಾಯ ಸರ್, ಇದು ಕೂಡ ಆಕ್ಷನ್ ವೆಹಿಕಲ್ ಸರ್.
ಓ, ಒಕಾಯ ಒಂದು ಇದೆ ನಿಮ್ಮ ಹತ್ರ.
ಇದು ಜಸ್ಟ್ ನಿಮಗೆ 45,000 ರೂಪಾಯಿ ಸಿಗುತ್ತೆ, 1 ವರ್ಷ ವಾರಂಟಿ ಕೂಡ ಸಿಗುತ್ತೆ ನಮ್ಮ ಬ್ಯಾಟ್ರಿಗೆ.
45,000.
ಹೌದು ಸರ್, ಹೊಸ ತೊಗೋಬೇಕಾದ್ರೆ ಆಲ್ಮೋಸ್ಟ್ 1 ಲಕ್ಷವರೆಗೂ ಇದೆ ವೆಹಿಕಲ್.
ಓಕೆ,
ನಿಮಗೆ ಜಸ್ಟ್ ನಿಮಗೆ 45,000ಕ್ಕೆ ವೆಹಿಕಲ್ ಸಿಗುತ್ತೆ.
ಸೊ ಇವೆಲ್ಲ ಓಲಾ ಅಲ್ವಾ ಸರ್ ಇದು?
ಇದೆಲ್ಲವೂ ಕೂಡ ಓಲಾ ವೆಹಿಕಲ್ಸು ಸರ್, ಎಲ್ಲವೂ ಕೂಡ ಆಕ್ಷನ್ ವೆಹಿಕಲ್ಗಳು ಇದೆ. ಅದರಲ್ಲೂ ನಿಮಗೆ ಇಲ್ಲಿದೆ ನೋಡಿ, ಈ ವೆಹಿಕಲ್ ಜಸ್ಟ್ ನಿಮಗೆ 75,000 ರೂಪಾಯಿ ಬೀಳುತ್ತೆ.
ಹ್ಞೂ ಹ್ಞೂ
ಜನ್ರೇಷನ್ 1 ಇದು. ಇನ್ನೂ 2 ವರ್ಷ ವಾರಂಟಿ ಇದೆ ಕಂಪ್ನಿ ಕಡೆಯಿಂದ. ನಮ್ಮ ಕಡೆಯಿಂದ 1 ವರ್ಷ ವಾರಂಟಿ ಸಿಗುತ್ತೆ.
ಹ್ಞೂ ಹ್ಞೂ
ಆರಾಮಾಗಿ 140 ಕಿಲೋಮೀಟರ್ ಮೈಲೇಜ್ ಹೋಗ್ಬೋದು. ಫೀಚರ್ಸ್ ಏನೇನು ಡಿಸ್ಪ್ಲೇ ಫೀಚರ್ಸ್ ಇದೆ ಎಲ್ಲವೂ ಕೂಡ ನಿಮಗೆ ಸಿಗುತ್ತೆ. ಡಿಸ್ಪ್ಲೇ ಫೀಚರ್ ಜೊತೆಗೆ with my battery tech warranty ಜೊತೆಗೆ ಸಿಗುತ್ತೆ ನಿಮಗೆ.
ಓಕೆ, ಇಲ್ಲೊಂದಿಷ್ಟು ಓಲಾಸ್ಗಳಿದೆ ನೋಡ್ಬೋದು ವೀಕ್ಷಕರೇ, ತುಂಬಿಸಿ ತುಂಬಿಸಿ ಇಟ್ಬಿಟ್ಟಿದ್ದಾರೆ.
ಹೌದು ಸರ್,
ಆ್ಯಂಡ್ ಈ ಸೆಗ್ಮೆಂಟ್ ಅಂತ ಬಂದರೆ ಇವೆಲ್ಲ ಚೇತಕ.
ಚೇತಕ್ಗಳು ಸರ್, ಎಲ್ಲವೂ ಕೂಡ ಚೇತಕ್ ಮಾಡೆಲ್ಗಳು ಇದಾವೆ. ಆ್ಯಂಡ್ ಇಲ್ಲಿ ಕೆಲವೊಂದು ಪಾಂಡಿಚೇರಿ ವೆಹಿಕಲ್ಸ್ ಕೂಡ ನೋಡ್ತಾ ಇದ್ದೀರಾ ನೀವು.
ಹ್ಞೂ ಹ್ಞೂ
ಇದು ಎಲ್ಲವೂ ಕೂಡ ನಿಮಗೆ ಆಕ್ಷನ್ ವೆಹಿಕಲ್ಗಳೇ. ಆಕ್ಷನ್ ವೆಹಿಕಲ್ಗಳು ಅತಿ ಕಡಿಮೆ ಪ್ರೈಸಲ್ಲಿ ಇಲ್ಲಿ ಸಿಗುತ್ತೆ.
ಹ್ಞೂ ಈ ಪಾಂಡಿಚೇರಿ ಅಂದರೆ ನಾವು ಇದನ್ನು ಕರ್ನಾಟಕ ಟ್ರಾನ್ಸ್ಫರ್ ಮಾಡ್ಕೊಬೇಕಾ?
ಕರ್ನಾಟಕ ಎಲ್ಲವೂ ಕೂಡ ನಮ್ಮ ಕಡೆಯಿಂದನೇ ಮಾಡ್ಕೊಡ್ತೀವಿ ಸರ್.
ಸೊ ಅದು ಮಾಡ್ಕೊಡ್ತೀರಾ ನೀವೇನೇ?
ಹೌದು
ಸೊ ವೀಕ್ಷಕರೇ, ಇವೆಲ್ಲವೂ ಕೂಡ ಪಾಂಡಿಚೇರಿದು. ಅದಷ್ಟೇ ಅಲ್ಲದೆ ಅನೌದು ಅಂತೂ ಸ್ಟಾಕ್ ಅಂತೂ ತುಂಬಿಸಿ ತುಂಬಿಸಿ ಇಟ್ಬಿಟ್ಟಿದ್ದಾರೆ. ಸೊ ಇಲ್ಲೂ ಕೂಡ ಓಲಾ ಇದೆಯಲ್ಲ ಸರ್, ಇಲ್ಲೊಂದಿಷ್ಟು
ಹೌದು ಸರ್, ಎಲ್ಲ ಬ್ರ್ಯಾಂಡೆಡ್ ವೆಹಿಕಲ್ಸು, ಅನ್ಬ್ರ್ಯಾಂಡೆಡ್ ವೆಹಿಕಲ್ಸು, ಎಲ್ಲ ಆಕ್ಷನ್ ವೆಹಿಕಲ್ಸ್ ಇರೋದ್ರಿಂದ ಕಂಪ್ಲೀಟ್ ಸರ್ವಿಸ್ ಮಾಡಿ ನಿಮಗೆ ಸಿಗುತ್ತೆ. ಒಂದೆರಡಲ್ಲ, ನಿಮಗೆ ನೀವೇ ನೋಡಿದ್ರೆ ಗಾಡಿ ರಾಶಿಗಳು, ಅದು ಇನ್ನೂ ಹೆಚ್ಚಿನ ಗಾಡಿಗಳು ಬರ್ತಾನೆ ಇರುತ್ತೆ. ನಮ್ಮ ಬ್ರಾಡ್ಕಾಸ್ಟ್ ಇರುತ್ತೆ, ಅಲ್ಲಿ ನೀವು ವೆಹಿಕಲ್ಸ್ನ ಲಿಸ್ಟ್ನ ಚೆಕ್ ಮಾಡ್ತಾ ಇರ್ಬೋದು.
ಚೆಕ್ ಮಾಡ್ಕೋಬೋದು. ಒಂಚೂರು ಕಾರ್ ನೋಡ್ಬಿಡೋಣ, ಕಾರ್ ತಂದು ನಿಲ್ಲಿಸ್ಬಿಟ್ಟಿದ್ದೀರಾ?
ಖಂಡಿತ ಸರ್, ಹೌದು ಸರ್, ಖಂಡಿತ ಬನ್ನಿ, ಕಾರ್ ಬಗ್ಗೆನೂ ಡೀಟೇಲ್ಸ್ ಕೊಡ್ತೀನಿ.
ಹಾಂ ಹಾಂ
ಯಾಕೆಂದರೆ ಸರ್ವಿಸ್ ಬಗ್ಗೆ ನಾವು ಮಾತಾಡಿದಾಗ ಬರೀ ಟೂ ವೀಲರ್ ಸರ್ವಿಸ್ ಅಷ್ಟೇ ಅಲ್ಲ, ಇಲ್ಲಿ ನೋಡಿ ಫೋರ್ ವೀಲರ್ ಇದೆ. ಈಗ ಇನ್ ಕೇಸ್ ಏನಾದರೂ ನಿಮ್ಮ ಹತ್ರ ಏನೋ E2O Reva ಯಾವುದೇ ವೆಹಿಕಲ್ಸ್ ಇದ್ದು ಅದಕ್ಕೆ ರೇಂಜ್ ಬರ್ತಾಯಿಲ್ಲ, ಬ್ಯಾಟ್ರಿ ಹೋಗಿದೆ ಅಂತ ಹೇಳಿದ್ರೆ ನೋಡಿ ಕಂಪ್ಲೀಟ್ ಬ್ಯಾಟ್ರಿ ಸೆಕ್ಷನ್ ಏನಿದೆ ಇಲ್ಲಿ ಕಂಪ್ಲೀಟ್ ಬ್ಯಾಟ್ರಿನ ರಿಪ್ಲೇಸ್ ಮಾಡಿಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಇದು ಕಂಪ್ಲೀಟ್ ಬ್ಯಾಟ್ರಿ ವೆಹಿಕಲ್ದು ಬ್ಯಾಟ್ರಿ ಆಗಿರಲಿ, ಕಂಟ್ರೋಲರ್ ಆಗಿರಲಿ, ಅಲ್ಲಿ ಎಲ್ಲ ರೀತಿಯ ಸರ್ವಿಸು ನಿಮಗೆ ಸಿಗುವಂಥದ್ದು ಕಾರು. ಇದ್ರ ಜೊತೆಗೆ ಬರೀ ಕಾರ್ ಅಷ್ಟೇ ಅಲ್ಲ, ತ್ರೀ ವೀಲರ್ ಸರ್ವಿಸ್ ಕೂಡ ಸಿಗುವಂಥದ್ದು. ನಿಮ್ಮ ತ್ರೀ ವೀಲರ್ಗೆ ಇನ್ ಕೇಸ್ ಏನಾದ್ರು ಕಂಪ್ನಿ ಶಟ್ ಡೌನ್ ಆಗಿದ್ದು ಅದು ವಾರಂಟಿ ಕೊಡ್ತಾ ಇಲ್ಲ, ಅವ್ರು ಸರ್ವಿಸ್ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಮೈ ಬ್ಯಾಟ್ರಿ ಟೆಕ್ಗೆ ಬನ್ನಿ. ಫೋರ್ ವೀಲರ್ ಆಗಿರಲಿ, ತ್ರೀ ವೀಲರ್ ಆಗಿರಲಿ, ಟೂ ವೀಲರ್ ಆಗಿರಲಿ, ಸರ್ವಿಸ್ ನಾವು ಕೊಡ್ತೀವಿ.
ಕೊಟ್ಟೆ ಕೊಡ್ತೀರಾ?
ಖಂಡಿತ ಸರ್.
ಸೊ ವೀಕ್ಷಕರೇ, ಇವಾಗ ನಮ್ಮ ಜೊತೆ ಒಬ್ಬರು ಮಂಜುನಾಥ್ ಅಂತ ಕ್ಲೈಂಟ್ ಬಂದಿದ್ದಾರೆ ಇಲ್ಲಿ. ಸೊ ಕಸ್ಟಮರ್ ಬಂದಿದ್ದಾರೆ. ಸೊ welcome ಅಣ್ಣ, ನಮಸ್ತೆ ಸರ್.
ಸರ್ ನಮಸ್ತೆ.
ಸರ್ ಎಲ್ಲಿಂದ ಬಂದಿದ್ದೀರಾ?
ಸರ್ ನಾನು ವೈಟ್ ಫೀಲ್ಡಿಂದ ಬಂದಿರೋದು.
ವೈಟ್ ಫೀಲ್ಡಿಂದ. ವೈಟ್ ಫೀಲ್ಡಿಂದ ಇಲ್ಲಿಗೆ ಬಂದ್ರಾ?
ಹೌದು ಸರ್, ಇಲ್ಲಿ ಗಾಡಿ ರೆಡಿ ಮಾಡಿಸ್ಕೊಂಡು ಅಂತ ಬಂದಿದ್ದೆ, ಓಲಾ ಜನ್ರೇಷನ್ 1.
ಏನಕ್ಕೆ, ಏನು ಕೆಲಸಕ್ಕೋಸ್ಕರ ಬಂದರು? ಯಾವ ಗಾಡಿ? ಜನ್ರೇಷನ್ 1. ಇಲ್ಲೇನಕ್ಕೆ ಬಂದ್ರಿ? ಓಲಾಗೆ ಹೋಗ್ಬೋದಿತ್ತಲ್ಲ ನೀವು?
ಸರ್ ಅಲ್ಲಿ ಏನಂತಂದರೆ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲ್ಲ ಒಂದು.
ಹ್ಞೂ ಹ್ಞೂ ಹ್ಞೂ
ಮತ್ತಿನ್ನೊಂದು ಏನಂತಂದರೆ ಐಟಮ್ಗಳು ಅವು ಇವು ಏನೂ ಸಿಕ್ಕಲ್ಲ, ನೆಕ್ಸ್ಟ್ ನಾಳೆ ಬನ್ನಿ, ಒಂದು ವಾರ ಬಿಟ್ಟು ಬನ್ನಿ, ಒಂದು ತಿಂಗಳ ಬಿಟ್ಟು ಬನ್ನಿ ಅಂತ ಹೇಳ್ತಾರೆ.
ಹ್ಞೂ
ಪ್ಲಸ್ ನಾವು ಏನಾದರೂ ಅವರು ಅಪಾಯಿಂಟ್ಮೆಂಟ್ ತೊಗೊಬೇಕಂದ್ರೆ ಅದು ಕೂಡ ಅಪಾಯಿಂಟ್ಮೆಂಟ್ ಸಿಗೋಲ್ಲ. ಸೊ ಅದಕ್ಕೆ ಇಲ್ಲಿ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು ಇಲ್ಲಿಗೆ ಬಂದು 2 ಡೇಸಲ್ಲಿ ಗಾಡಿ ರೆಡಿ ಮಾಡಿಸ್ಕೊಂಡು ಹೋದೆ.
ಎರಡೇ ದಿನದಲ್ಲಿ ಪಾರ್ಟ್ ಸಿಕ್ತಾ?
2 ದಿನದಲ್ಲಿ. ಹಾಂ ಸಿಕ್ತು, ಎಲ್ಲ ಕ್ಲಿಯರ್ ಆಗಿದೆ, ಗಾಡಿ ಚೆನ್ನಾಗಿದೆ, ಓಡ್ತಾ ಇದೆ.
ಸಮಸ್ಯೆ ಎಲ್ಲ ಪರಿಹಾರ ಆಯಿತಾ? ಹಾಂ ಹಾಂ, ಓಡ್ತಾ ಇದೆ.
ಹೌದು ಹೌದು.
ಇದು ತುಂಬ ಇಂಪಾರ್ಟೆಂಟ್. ಓಡ್ತಾ ಇದೆ ಇವಾಗ ಸದ್ಯಕ್ಕೆ.
ಇದು ಆ್ಯಕ್ಚುಲಿ ಏನು ಗೊತ್ತಾ, ನಾನು ಗಾಡಿ ಕೊಟ್ಟಿದ್ದು 1 ಮಂತ್ ಬ್ಯಾಕು ಗಾಡಿ ತೊಗೊಂಡೋದೆ.
ಹಾಂ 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 ಕೇಳೋಕ್ಕಂತ ಬಂದಿದ್ದೀರಾ?
ಈಗ ನನ್ನ ಫ್ರೆಂಡ್ ಗಾಡಿ ಕೆಟ್ಟೋಗಿದೆ, ಈಗ ಅದನ್ನೇ ಕೇಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದು. ಗಾಡಿ ಕೂಡ ಆಚೆ ಇದೆ.
ಹೌದಾ? ಸೊ ಇವಾಗ ಯಾವ ಗಾಡಿ ತೊಗೊಂಬಂದ್ರಿ ನೀವು?
ಸೇಮ್ S1 ಏರು
ಏರು ತೊಗೊಂಬಂದಿದ್ದೀರಾ. ಸೊ ನಾನು ಕೇಳ್ತಾ ಇರುವಂಥದ್ದು, ಇಲ್ಲಿ ಬಂದು ಬಿಟ್ಟಾಗ ಸೊ ನಿಮಗೆ ಕಾನ್ಫಿಡೆನ್ಸ್ ಬಂತಾ ಸರ್, ಇವ್ರು ಯಾರೋ ಏನೋ ಗೊತ್ತಿಲ್ಲ, ಸೊ ಡೆಫಿನೆಟ್ಲಿ ಮಾಡ್ತಾರಾ ಇಲ್ವಾ?
ಸರ್ ಮಾಡ್ತಾರೆ ಸರ್ ಇವರು ಎಲ್ಲ ನೋಡಿ ಇಷ್ಟೊಂದು ಗಾಡಿಗಳಿದ್ದಾವೆ, ಎಲ್ಲ ನಂಬಿಕೆ ಮೇಲೆ ಅಲ್ವಾ ಬಿಟ್ಟೋಗಿರೋದು, ಮಾಡ್ತಾರೆ ಅಂತ ಕಾನ್ಫಿಡೆನ್ಸ್ ಇದೆ, ಅದಕ್ಕೆ ಬಿಟ್ಟು ನೋಡಿದ್ವಿ.
ಹಾಂ ಹಾಂ ಹ್ಞೂ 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 ಒಳಗಡೆ ಎಲ್ಲ ನೋಡಿದ್ರ ಟೆಕ್ನಿಷಿಯನ್ ಎಲ್ಲ ಚೆನ್ನಾಗಿದ್ದಾರೆ ಸರ್ ಅವರು?
ಚೆನ್ನಾಗಿ ಮಾತಾಡಿಸ್ತಾರೆ ಸರ್, ಎಲ್ಲ ಚೆನ್ನಾಗಿ.
ಚೆನ್ನಾಗಿ ಎಲ್ಲ ಡೀಟೇಲ್ಸ್ ಕೊಡ್ತಾರೆ ನಿಮಗೆ?
ಹೌದು ಕೊಡ್ತಾರೆ
ಆಮೇಲೆ ಪ್ರೈಸಿಂಗ್ ಸರ್, ಇದೆಲ್ಲ ಮಾಡಿಬಿಟ್ಟು ಸಿಕ್ಕಾಪಟ್ಟೆ ಕಾಸ್ಟ್ ಮಾಡಿಬಿಟ್ರೆ ಆಗೋದಿಲ್ಲಲ್ಲ.
ಸರ್. ಆ ಥರ ಏನಿಲ್ಲ. ಈಗ ನೋಡಿ, ಇವಾಗ ನಾವು ಏನೇ ಐಟಮ್ ತೊಗೊಂಡ್ರು ಅದಕ್ಕೆ ವ್ಯಾಲ್ಯೂ ಏನಿರುತ್ತೋ ಆ ವ್ಯಾಲ್ಯೂ ಮೇಲೆ ಅವ್ರು ಹಾಕ್ಕೊಡ್ತಾರೆ.
ಹಾಂ ಹಾಂ
ನಾವು ಶೋರೂಮಲ್ಲಿ ತೊಗೊಂಡ್ರು ಅದಕ್ಕಿಂತ ಕಮ್ಮಿ ಪ್ರೈಸ್ಗೆ ಹಾಕ್ಕೊಟ್ಟವ್ರೆ.
ಹ್ಞೂ ಹ್ಞೂ ಅದಕ್ಕಿಂತ ಕಮ್ಮಿನೇ ಹಾಕ್ಕೊಟ್ಟಿದ್ದಾರಾ? ಸೊ ನಮ್ಮ ವೀಕ್ಷಕರಿಗೆ ಹೇಳಿ ಸರ್, ಅವ್ರದ್ದು ಯಾವುದೇ ಎಲೆಕ್ಟ್ರಿಕಲ್ ವೆಹಿಕಲ್ ಇರಲಿ ಬರ್ಬೋದಾ, ಸರ್ವಿಸ್ ಮಾಡಿಸ್ಕೋಬೋದಾ ಇಲ್ಲಿ?
ನೋಡಿ ಇಲ್ಲಿ my battery tech ಅಂತ ಹೇಳ್ಬಿಟ್ಟು ಸುಂಕದಕಟ್ಟೆಲಿರೋದು, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಪ್ಲಸ್ ಚೆನ್ನಾಗಿ ಜೆನ್ಯೂನಾಗಿ ಇದು ಮಾಡಿಕೊಡ್ತಾರೆ, ಏನದು ಗಾಡಿ ಎಲ್ಲ ರೆಡಿ ಮಾಡಿಕೊಡ್ತಾರೆ. ನಿಮಗೂ ಏನಾದರೂ ಈ ಥರ ಗಾಡಿ ಏನಾದರೂ ಪ್ರಾಬ್ಲಮ್ ಆದರೆ, ಎಲೆಕ್ಟ್ರಿಕ್ ಗಾಡಿ ಯಾವುದಾದ್ರೂ ಪರವಾಗಿಲ್ಲ, ಪ್ರಾಬ್ಲಮ್ ಆದರೆ ಇಲ್ಲಿಗೆ ಬಂದು ರೆಡಿ ಮಾಡಿಸ್ಕೊಂಡು ಹೋಗಿ.
ಮಾಡಿಸ್ಕೊಂಡು ಹೋಗ್ಬೋದು. ಸರ್ ಅಂತೂ ಫುಲ್ ಹ್ಯಾಪಿ ಇದ್ದಾರೆ. ಸೊ ನಿಮಗೂ ಕೂಡ ಯಾವುದೇ ಬ್ರ್ಯಾಂಡ್ ಇರಲಿ, ಏನೇ ಪ್ರಾಡಕ್ಟ್ ಇದ್ದರೂ ಕೂಡ ಬರ್ಬೋದು, ಸರ್ವಿಸ್ ಮಾಡಿಸ್ಕೋಬೋದು. ಸರ್ ನಮ್ಮ ವೀಕ್ಷಕರಿಗೆ ಒಂದು ಒಳ್ಳೆ ಜೆನ್ಯೂನ್ ರಿವ್ಯೂ ಕೊಟ್ಟಿದ್ದಕ್ಕೆ thank you sir, thank you very much.
Thank you.
Sir ಇಡೀ ಶೋರೂಮೆಲ್ಲ ಸುತ್ತಾಡ್ಕೊಂಡ್ ಬಂದ್ವಿ, ಸುಸ್ತಾಗ್ಬಿಡ್ತು ಇಲ್ಲಿ ಬಂದು ಕುತ್ಕೊಂಡಿದ್ದೀವಿ ಬಿಸಿಲಲ್ಲಿ. ಓಕೆ ಸರ್, ಫೈನಲ್ ಆಗಿ ನೀವು ಹೇಳಿದ್ರೆ ನಾವು ಟ್ರೈನಿಂಗ್ ಕೂಡ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೋದಾ, ಯಾರಿಗಿದು ಬೇಕು?
ಹೌದು ಸರ್. ಸರ್, ಇನ್ ಕೇಸ್ ಏನಾದರೂ ಯಾರಾದರೂ ಈಗ ಎಲೆಕ್ಟ್ರಿಕ್ ವೆಹಿಕಲ್ ಇಂಡಸ್ಟ್ರಿ ಬೂಮಿಂಗ್ ಆಗಿದೆ, ಯಾರಾದರೂ ಒಂದು ಹೊಸ ಬಿಸ್ನೆಸ್ ಮಾಡಬೇಕು ಅಂತ ನೋಡ್ತಿದ್ದು ಅವ್ರಿಗೇನಾದರೂ ಈ ಟ್ರೈನಿಂಗ್ ಬೇಕು ಅಂತ ಹೇಳಿದ್ರೆ, ಸೊ ಅವ್ರಿಗೂ ಟ್ರೈನಿಂಗ್ ಕೊಡ್ತೀವಿ. ಇನ್ ಕೇಸ್ ಏನಾದ್ರು ಬಿಸ್ನೆಸ್ ಮಾಡೋರಿದ್ರೆ ಅವ್ರು ಯಾರನ್ನು ಕರ್ಕೊಂಬರ್ತಾರೆ ಟೆಕ್ನಿಷಿಯನ್ಸ್ಗೆ, ಒಂದು ಟೆಕ್ನಿಷಿಯನ್ಸ್ ಟ್ರೈನಿಂಗ್ ಕೊಟ್ಟು, ಟೆಕ್ನಿಷಿಯನ್ ಸೆಟಪ್ ಮಾಡಿ, ಸ್ಪೇರ್ ಸಪೋರ್ಟ್ ಕೊಟ್ಟು, ಎಲ್ಲ ರೀತಿಯ ಸಪೋರ್ಟು, ಪ್ರೀಮಿಯಂ ಆಗಿರಲಿ ಅನ್ಬ್ರ್ಯಾಂಡೆಡ್ ವೆಹಿಕಲ್ಸ್ಗೆ ಟ್ರೈನಿಂಗ್ ಕೊಟ್ಬಿಟ್ಟು ಅವರು ಕೂಡ ಇದೇ ರೀತಿಯ ಒಂದು ಸರ್ವಿಸ್ ಸೆಟಪ್ನ ಮಾಡ್ಕೊಂಡು ಹೋಗಿ. Because ಎಲ್ರಿಗೂ ಗೊತ್ತು future electric vehicle mobility by 2030 ಅಂತಲೂ ಎಲ್ಲ ಆಲ್ಮೋಸ್ಟ್ ಒಂದು ಅಟ್ಲೀಸ್ಟ್ 50% ವೆಹಿಕಲ್ಸ್ ಎಲೆಕ್ಟ್ರಿಕ್ ಆಗುತ್ತೆ. So electric vehicle mobility sales ಹೆಂಗೆ ಬೆಳೆಯುತ್ತೋ ಸರ್ವಿಸ್ ಡಿಮ್ಯಾಂಡ್ ಕೂಡ ಅಷ್ಟೇ ಅವ್ರ ಮುಖ್ಯ ಆಗುತ್ತೆ. ಸೊ ಆ್ಯಸ್ ಆಫ್ ನಾವು ಒಂದು ಸರ್ವಿಸ್ ಇಂಡಸ್ಟ್ರಿಲಿ ನೇಮ್ ಮಾಡ್ಕೊಂಡು ಹೋಯ್ತು ಅಂತ ಹೇಳಿದ್ರೆ, ಸೊ ಒಂದು ಒಳ್ಳೆ ಗ್ರೋತ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಬಿಸ್ನೆಸ್ ಆಪರ್ಚುನಿಟಿ ಯಾರಾದರೂ ನೋಡ್ತಿದ್ದು, ಯಾರು ಟೆಕ್ನಿಷಿಯನ್ ಆಗಬೇಕು ಅಂತಿದ್ರೆ ಅವ್ರಿಗೂ ಕೂಡ ನಾವು ಟ್ರೈನ್ ಮಾಡ್ತೀವಿ. ಇನ್ ಕೇಸ್ ಏನಾದ್ರು ಸ್ಟೂಡೆಂಟ್ಸ್ ಇಂಟರ್ನ್ಶಿಪ್ ಬೇಕು ಅಥವಾ ಸ್ಟೂಡೆಂಟ್ಸು ಕೂಡ ಎಂತೂಸಿಯಾಸ್ಟಿಕ್ ಇರೋರು ಬೇಕು ಅಂತ ಹೇಳಿದ್ರೆ ಅವ್ರು ಕೂಡ ಜಾಯ್ನ್ ಆಗಿ ಈ ಕೋರ್ಸ್ನ ಕಲಿಬೋದು.
ಟೂ ವೀಲರ್ ಒಂದೇನಾ, 3 ವೀಲರ್, 4 ವೀಲರ್ ಎಲ್ಲದೂ ಕಲ್ಸ್ಕೊಡ್ತೀರಾ?
ಸರ್ ಖಂಡಿತ ಎಲ್ಲನೂ ಬರುತ್ತೆ. 2 wheeler, 3 wheeler, 4 wheeler ಎಲ್ಲನೂ ಬರುತ್ತೆ. 4 ವೀಲರ್ ಆ್ಯಂಡ್ 3 ವೀಲರಲ್ಲಿ ಬ್ಯಾಟ್ರಿ ಸೆಕ್ಟರ್ ಮತ್ತು ಎಲೆಕ್ಟ್ರಿಕಲ್ ಕಾಂಪೊನೆಂಟ್ಸ್ಗೆ ಏನಿದೆ ಅದ್ರ ಮೇಲೆ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತೀವಿ.
ಎಲೆಕ್ಟ್ರಿಕ್ ವೆಹಿಕಲ್ ಟೂ ವೀಲರಲ್ಲಿ ಕಂಪ್ಲೀಟ್ ಮೆಕ್ಯಾನಿಕಲ್ ಪಾರ್ಟ್ಸ್ ಆಗಿರ್ಬೋದು, electrical parts, complete concentrated two wheeler ಇರುತ್ತೆ. Three wheeler, four wheeler electrical oriented ಮಾತ್ರ ನಾವು ಕಾನ್ಸಂಟ್ರೇಟ್ ಮಾಡ್ತೀವಿ.
ಓಕೆ, ನಾನೀಗ ಬ್ಲ್ಯಾಂಕ್ ಆಗಿ ಬಂದೆ ಅಂತಂದರು ನಾನು ಕಂಪ್ಲೀಟಾಗಿ ಕಲಿಯೋದಕ್ಕೆ ಟೈಮ್ ಎಷ್ಟು ತಗೊಳ್ತಾರೆ?
ಸರ್, ಇನ್ ಕೇಸ್ ಸ್ವಲ್ಪ ನಾಲೆಜ್ ಇದ್ದು, ಇನ್ ಕೇಸ್ ಇತ್ತು ಅಂತ ಹೇಳಿದ್ರೆ well and fine. In case ಕಂಪ್ಲೀಟಾಗಿ ನಾಲೆಜ್ ಇಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಮಿನಿಮಮ್ ಒಂದು 2 ಮಂತ್ಸ್ ಆದರೂ ಬೇಕಾಗುತ್ತೆ. Because from ಈಗ ಸ್ಕ್ರ್ಯಾಚಿಂದ ಒಂದು ಒಳ್ಳೆ ಸರ್ವಿಸ್ ಕೊಡೋ ಟೆಕ್ನಿಷಿಯನ್ ಆಗಬೇಕು ಅಂದ್ರೆ ಒಂದು 2 ತಿಂಗಳವರೆಗೂ ಟೈಮ್ ಬೇಕೇ ಬೇಕಾಗುತ್ತೆ. ಇಲ್ಲ ಆಲ್ರೆಡಿ ಸ್ವಲ್ಪ ಇಂಡಸ್ಟ್ರಿ ಬಗ್ಗೆ ನಾಲೆಜ್ ಇದೆ, ಎಲೆಕ್ಟ್ರಿಕಲ್ಸ್ ಬಗ್ಗೆ ಪಾಸಿಟಿವ್ ನೆಗೆಟಿವ್ ಏನೋ ಒಂದು ನಾಲೆಜ್ ಇತ್ತು ಅಂತ ಹೇಳಿದ್ರೆ ಒಂದು 15 ಡೇಸಲ್ಲಿ ಆರಾಮಾಗಿ ಒಂದು ಕಂಪ್ಲೀಟ್ ಟೆಕ್ನಿಷಿಯನ್ ಆಗಿ ಹೊರಗಡೆ ಹೋಗ್ಬೋದು.
ಹೊರಗಡೆ ಬರ್ಬೋದು.
ಖಂಡಿತ ಸರ್.
ಸೂಪರಾಗಿ ಹೇಳಿದ್ರೆ. ಆ್ಯಂಡ್ ಇನ್ನೊಂದು ಮೇನ್ ವಿಚಾರ, ನಾನು ವಿಡಿಯೋದಲ್ಲಿ ನಾನು ಬಿಸ್ನೆಸ್ ಐಡಿಯಾಸ್ ಎಲ್ಲ ಕೊಡ್ತಾ ಇರ್ತೀನಿ. ನೀವು ಇಷ್ಟೊಂದು ಗಾಡಿಗಳು ಇಟ್ಕೊಂಡಿದ್ದೀರಾ, ಬ್ಯಾಟ್ರಿಗಳು ಇಟ್ಕೊಂಡಿದ್ದೀರಾ, ಯಾರಾದರೂ ನೋಡಿದವರು ಬಿಸ್ನೆಸ್ ಮೈಂಡೆಡ್ ಪೀಪಲ್ಲು, ಸರ್ ನಾವು ನಮ್ಮ ಏರಿಯಾದಲ್ಲಿ ನಾವು ಮಾಡೋಣ, ನಮ್ಮ ಶಿವಮೊಗ್ಗದಲ್ಲೋ ಹುಬ್ಳಿ ಕಡೆನೋ ನಮ್ಮದೊಂದು ಓಪನ್ ಮಾಡೋಣ ಸರ್, ನಿಮ್ಮ ಥರನೇ ಮೈ EV tech 2 ಅಥವಾ ಪಾರ್ಟು ಅಥವಾ ನಿಮ್ಮದೇ ಒಂದು ಡೀಲರ್ಶಿಪ್ ತೊಗೊಳ್ಳೋಣ ಅಂತಂದರೆ ಏನು ಆಪ್ಷನ್ ಇದೆ ನಿಮ್ಮ ಹತ್ರ?
ಹೌದು ಸರ್. Battery tech ಸರ್, ಖಂಡಿತ ನಮ್ಮದು ಸೇಲ್ಸ್ ಆಪರ್ಚುನಿಟಿ ಇದೆ. ನಮ್ಮದು ಫ್ರಾಂಚೈಸಿ ಮಾಡಲ್ಸ್ ಇದೆ, ಫೋಕೋ ಮಾಡಲ್ಸು. ಸೊ ಫೋಕೋ ಮಾಡಲ್ಸಲ್ಲಿ ಹೆಂಗೆ ಅಂತ ಹೇಳಿದ್ರೆ ಸರ್ವಿಸ್ ಓರಿಯೆಂಟೆಡು ಪ್ಲಸ್ ಸೇಲ್ಸ್ ಕೂಡ ಸಪೋರ್ಟ್ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮಾರ್ಕೆಟಿಂಗ್ ಸಪೋರ್ಟ್ ಆಗಿರ್ಬೋದು, ಕಂಪ್ಲೀಟ್ ಮಾರ್ಕೆಟಿಂಗ್ ಆಗಿರಲಿ, ಬ್ರ್ಯಾಂಡಿಂಗ್ ಆಗಿರಲಿ, ಎಲ್ಲ ಕೂಡ ಸಪೋರ್ಟ್ ನಮ್ಮ ಕಡೆಯಿಂದ ಇರುತ್ತೆ. ಸೊ ಆಲ್ಮೋಸ್ಟ್ ಒಂದು ಅಥರೈಸ್ಡ್ ಇಲ್ಲಿ ನೋಡ್ಬೋದು ನೀವು, ಪ್ರೀ ಓನ್ಡ್ ವೆಹಿಕಲ್ಸ್ ಇದು ಅಂತಲೇ ಹೇಳ್ಬೋದು.
ಹ್ಞೂ ಹ್ಞೂ
Trusted platform for buying and selling electric vehicles and service platform. So ಈಗ ಹೆಂಗಾಗುತ್ತೆ ಅಂತ ಹೇಳಿದ್ರೆ my battery tech ಅಂತ ಹೇಳಿದ್ರೆ ಒಂದು ಅಶ್ಯೂರೆನ್ಸ್, ಒಂದು ನಂಬಿಕೆ ಅನ್ನೋ ಒಂದು ಪ್ಲಾಟ್ಫಾರ್ಮ್ನ ಕ್ರಿಯೇಟ್ ಮಾಡ್ತಾ ಇದೀವಿ. ಸೊ ಆ ಜರ್ನಿ ನೀವು ಕೂಡ ಒಂದು ಬಿಸ್ನೆಸ್ ಆಪರ್ಚುನಿಟಿನ ಮಾಡ್ಕೋಬೋದು ಸರ್.
ನಾವೇನೇನು ಇಡ್ಬೋದು ಗಾಡಿಗಳನ್ನು, ಯಾವ ಥರ ಮಾಡ್ಬೋದು?
ಖಂಡಿತ ನಿಮಗೆ ಪ್ರೀ ಓನ್ಡ್ ವೆಹಿಕಲ್ಸ್ ಸಿಗುತ್ತೆ. ಹೊಸ ವೆಹಿಕಲ್ಸ್ ಬೇಕಂದ್ರೆ ಅದಕ್ಕೂ ಕೂಡ ಸಪೋರ್ಟ್ ಮಾಡ್ತೀವಿ. ಹೊಸ ವೆಹಿಕಲ್ಸ್ ಕೂಡ ಸೋರ್ಸಿಂಗ್ ಮಾಡ್ಕೊಡ್ತೀವಿ. ಪ್ರೀ ಓನ್ಡ್ ವೆಹಿಕಲ್ಸ್ ಆಗಿರೋ ಆಕ್ಷನ್ಸ್ ವೆಹಿಕಲ್ ಏನಿದೆ ಇಲ್ಲಿಂದ ತೊಗೊಂಡೋಗಿ ನಿಮ್ಮೂರಲ್ಲಿ ನೀವೇನಾದ್ರು ಸೇಲ್ ಮಾಡಬೇಕು, ಒಂದು ಒಳ್ಳೆ ಬಿಸ್ನೆಸ್ ಮಾಡಬೇಕಂದ್ರೆ ಅದನ್ನು ಕೂಡ ಮಾಡ್ಬೋದು. ವಿತ್ ಸರ್ವಿಸ್ ಅಶ್ಯೂರೆನ್ಸ್ ಇದ್ದರೆ ಮಾತ್ರ. ಬರೀ ನಾವು ಸೇಲ್ ಮಾಡ್ತೀವಿ, it is very clear. ನಾವು ಸರ್ವಿಸ್ ಓರಿಯೆಂಟೆಡ್ ಇರೋದ್ರಿಂದ ಬರೀ ನಾವು ನಿಮ್ಮ ಹತ್ರ ಗಾಡಿ ತೊಗೊಂಡೋಗಿ ಗಾಡಿ ಮಾರಿ ಕೈ ತೊಳ್ಕೊತೀವಿ ಅಂದರೆ ಖಂಡಿತ ಬರೋಕ್ಕೆ ಹೋಗಬೇಡಿ. ಸರ್ವಿಸ್ ಕೊಟ್ಟು, ಒಂದು ಒಳ್ಳೆ ಸರ್ವಿಸ್ ಕೊಟ್ಟು ಗಾಡಿ ಸೇಲ್ ಮಾಡಿ ನೀವು ಒಂದು ಒಳ್ಳೆ ಬಿಸ್ನೆಸ್ ಆಪರ್ಚುನಿಟಿ ಮಾಡ್ಕೋಬೇಕಂದ್ರೆ ಖಂಡಿತ ಬನ್ನಿ, ನಾವು ಸಪೋರ್ಟ್ ಮಾಡ್ತೀವಿ.
ಇದು ಸೆನ್ಸ್ ಆಗುತ್ತೆ ಸರ್. ಯಾಕಂತಂದರೆ ನಾವು ನಮ್ಮೂರಲ್ಲಿ ನಾನು ಒಂದು ಗಾಡಿ ಮಾರಿದೆ ಅಂದರೆ ಸರ್ವಿಸ್ ನಾನೇ ಕೊಡಬೇಕು, ನೀವು ಕೊಡೋದಿಲ್ಲ ಅಥವಾ ಬೇರೆ ಆ ಕಂಪ್ನಿಯವ್ರು ಬಂದು ಕೊಡೋದಿಲ್ಲ.
ಖಂಡಿತ ಸರ್, ಹೌದು ಹೌದು ಸರ್. ತುಂಬ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳು ಹೆಂಗಿದೆ ಅಂದರೆ ಗಾಡಿಗಳು ಎಷ್ಟೋ ಸಿಕ್ಕಾಪಟ್ಟೆ ಮಾರ್ಬಿಟ್ಟಿದ್ದಾರೆ, ಮಾರ್ಬಿಟ್ಟು ಕ್ಲೋಸ್ ಮಾಡ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಸರ್ವಿಸ್ ಇಲ್ಲ ಕಸ್ಟಮರ್ಸ್ಗೆ, ತುಂಬ ತೊಂದರೆ ಅನುಭವಿಸ್ತಾ ಇರ್ತಾರೆ. ಸೊ ಆ ಒಂದು ಇದು ಕಸ್ಟಮರ್ಸ್ಗೆ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಸರ್ವಿಸ್ ಓರಿಯೆಂಟೆಡ್ ಇದ್ದೀರಾ, ಸರ್ವಿಸ್ ಓರಿಯೆಂಟೆಡ್ ನೋಡ್ತಾ ಇದ್ದೀರಾ, ಸೊ ಸೇಲ್ಸ್ ಕೂಡ ಆಪ್ಷನ್ ಇರುತ್ತೆ, ಸರ್ವಿಸ್ ಓರಿಯೆಂಟೆಡ್ ಆಗಿ ಖಂಡಿತ ಮಾಡ್ಬೋದು.
ಮಾಡ್ಬೋದಲ್ವಾ?
ಖಂಡಿತ ಸರ್, ಹೌದು
ಹಾಗಾದರೆ ಯಾರಾದರೂ ಬಂದು ನಿಮ್ಮನ್ನು ಭೇಟಿ ಆಗಬೇಕು ಅಂದರೆ ಎಲ್ಲಿಗೆ ಬರಬೇಕು, ಎಲ್ಲಿದೆ ಇದು actually?
sir. Sunkadakatte, Magadi main road, Bengaluru Magadi main road, ಸುಂಕದಕಟ್ಟೆಯಲ್ಲಿ wild craft factory ಬಿಹೈಂಡಲ್ಲೇ, exactly ಬಿಹೈಂಡಲ್ಲೇ ಬರುತ್ತೆ sir.
Okay, timings ಏನಿದೆ ಸರ್ ಇಲ್ಲಿ?
Sir 10 to 6 any time call ಮಾಡಿ. 6 ಆದಮೇಲೂ ಕಾಲ್ ಮಾಡಿದ್ರೆ ರಿಸೀವ್ ಮಾಡಲ್ಲ, because office timings office ಫೋನಲ್ಲೇ ಇರುತ್ತೆ.
ಹಾಂ ಹಾಂ okay ಓಕೆ ಓಕೆ,
10 ಗಂಟೆ ಮುಂಚೆ ಮಾಡಿದ್ರು ಕಾಲ್ ಸಿಗಲ್ಲ. 10ರಿಂದ 6 ಗಂಟೆ ಯಾವಾಗಾದರೂ ಕಾಲ್ ಮಾಡಿ, ಎನಿ ಟೈಮ್ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ.
ಅವೈಲೇಬಲ್ ಇರ್ತೀರಾ.
ಖಂಡಿತ ಸರ್, ಹೌದು.
ಅಷ್ಟೇ ಅಲ್ಲದೆ My battery tech ಅವ್ರದ್ದು ಕಂಪ್ಲೀಟ್ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಇದೆ. ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಕಡೆ ಇದ್ದಾರೆ. ಅಲ್ಲೂ ಕೂಡ ಬೇರೆ ಬೇರೆ ವೀಡಿಯೋಸ್ಗಳನ್ನು ಹಾಕ್ತಾನೆ ಇರ್ತಾರೆ. ಅಲ್ಲೂ ಕೂಡ ನೀವು ಇವ್ರನ್ನ ಫಾಲೋ ಮಾಡ್ಬೋದು. ಆ್ಯಂಡ್ ಕಂಪ್ಲೀಟ್ ಮಾಹಿತಿ, ಫೋನ್ ನಂಬರ್, ಅಡ್ರೆಸ್ ಎಲ್ಲ ಕೊಟ್ಟಿರ್ತೀನಿ. ಕಾಲ್ ಪಿಕ್ ಮಾಡಿಲ್ಲ, ರಿಸೀವ್ ಆಗಿಲ್ಲ ಅಂತಂದರೆ ದಯವಿಟ್ಟು ವಾಟ್ಸಪ್ ಮೆಸೇಜ್ ಹಾಕೋದನ್ನು ಮರಿಬೇಡಿ. ನಿಮ್ಗೆ ಏನು ಬೇಕು, ಯಾವರಿಂದ ಕಾಲ್ ಮಾಡ್ತಿದ್ರ ಅಂತ ಕೇಳಿದ್ರೆ ಕಂಪ್ಲೀಟ್ ಮಾಹಿತಿ ಮೈ ಬ್ಯಾಟ್ರಿ ಟೆಕ್ಕಿಂದ ನಿಮಗೆ ಸಿಗುತ್ತೆ. ಸೊ ನೆಕ್ಸ್ಟ್ ಏನು ಸರ್, ಮುಂದೇನು ಫ್ಯೂಚರ್ ಏನು ನಿಮ್ಮದು ಪ್ಲಾನಿಂಗ್
ಸರ್? ಖಂಡಿತ ಮೇನಾಗೂ ಒಂದು ಸರ್ವಿಸ್ ಎಕ್ಸ್ಪ್ಯಾನ್ಷನ್ ಮಾಡೋವಂಥದ್ದು, MBT assurance ಅಂತ ಮಾಡ್ತಾ ಇದೀವಿ. ಈಗ ಯಾರಾದರೂ ಪ್ರೀ ಓನ್ಡ್ ವೆಹಿಕಲ್ನ ಸೇಲ್ ಮಾಡಬೇಕು ಅಥವಾ ಇದು ಮಾಡ್ಬೇಕಂದ್ರೆ ನಮ್ಮ ಹತ್ರ ಬನ್ನಿ. ನಿಮ್ಮ ಹತ್ರ ಎಲೆಕ್ಟ್ರಿಕ್ ವೆಹಿಕಲ್ ಇದ್ದು ಸೇಲ್ ಮಾಡಬೇಕು ಅಥವಾ ಪರ್ಚೇಸ್ ಮಾಡಬೇಕಂದ್ರೆ ಡೈರೆಕ್ಟಾಗಿ ನಮ್ಮ ಹತ್ರ ಬನ್ನಿ. ಫೋಕೋ ಮಾಡಲ್ಸ್ ಇದೆ, ಟ್ರೈನಿಂಗ್ ಇದೆ, ಸೇಲ್ಸ್ ಇದೆ, ಸರ್ವಿಸ್ ಇದೆ. ಸೊ ಇಷ್ಟು ಎಸ್ಟಾಬ್ಲಿಷ್ ಮಾಡಿ ಒಂದು ಒಳ್ಳೆ ನೆಟ್ವರ್ಕ್ ಮಾಡುವಂಥದ್ದು ಪ್ಲ್ಯಾನು sir.
ಮಾಡ್ತಾ ಇದ್ದೀರಾ. ಸೊ ಇದಕ್ಕೂ ಕೂಡ ನನ್ನ ಕಡೆಯಿಂದ ನಾನು ಕಂಗ್ರ್ಯಾಚುಲೇಷನ್ ಹೇಳ್ತೀನಿ, best Of luck ಹೇಳ್ತೀನಿ, ಮುಂದೆ ಬೆಳೀರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you sir.
ನೀವು ಕೂಡ ಯಾವುದೇ ರೀತಿಯ EV solutions ಬೇಕಾ, ಮೈ ಬ್ಯಾಟ್ರಿ ಟೆಕ್ಗೆ ಬರೋದನ್ನು ಮರಿಬೇಡಿ ಸರ್. ನಮ್ಮ ವೀಕ್ಷಕರಿಗೆ ಒಂದು ಬ್ಯಾಟರಿ ಟೆಕ್ ಅಥವಾ EV ಸೆಕ್ಷನಲ್ಲಿ ಮೇನಾಗಿ ಬೇಕಾದಂಥ ಸರ್ವಿಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಸೊಲ್ಯೂಷನನ್ನು ತಂದಿರೋದಕ್ಕೆ ಧನ್ಯವಾದಗಳು sir.
Thank you sir.
ಧನ್ಯವಾದಗಳು ವೀಕ್ಷಕರೇ.